ಬಸವಣ್ಣವ್ರು ಅವಾಗ ಹೇಳಿದ್ರು, ಕಾಯಕದೊಳಗೆ ನಿರತನಾದರೆ ಶಿವಪೂಜೆ ಅಂತ ಆದ್ರೆ ತೊರೆ ಅಂದಾನ. ಅದ್ರಂಗೆ ನಾವು ಈಗ ಹೊಲ ಅನ್ನೋದು ತಿಪ್ಪಿದ್ದಂಗೆ ಇರ್ಬೇಕಂತೆ.
ಹೊಲನ ತಿಪ್ಪಿದ್ದಂಗೆ ಇರ್ಬೇಕು.
ತಿಪ್ಪಿದ್ದಂಗೆ ಇರ್ಬೇಕು ಅಂದ್ರೆ ತಿಪ್ಪೆ ಗೊಬ್ಬರ ಹೆಂಗೆ ಇರ್ತೈತಲ್ರಿ, ತಿಪ್ಪಿದ್ದಂಗೆ ಇದ್ರೆ ಆ ತಿಪ್ಪೆಳದ ಏರ್ಕೊಂಬಂದು ಮತ್ತೆ ಇಲ್ಲಿ ಹಾಕೋದು ಪ್ರಮೇಯ ಇರಂಗಿಲ್ಲ. ಇದೇ ತಿಪ್ಪೆ ಆಗಿತ್ತಂದ್ರೆ ಇಲ್ಲೇ 500 ಗಿಡ ಒಂದು ಗಿಡಕ್ಕೆ 800 ರೂಪಾಯಿ ಹಿಡಿದ್ರು 4 ಲಕ್ಷ ರೂಪಾಯಿ ಇದರಿಂದ ವರಮಾನ ಇರುತ್ತೆ ರೀ.
ಹ್ಮ್ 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 ಹ್ಮ್
ಆ ರಾಶಿ ಅಡಿಕೆ ಮಾಡಿದ್ರೆ 51,000, 52, 53,000 ತನಕ ಮಾರ್ಕೆಟ್ ಇರುತ್ತೆ ಬಿಡ್ರಿ ಅದು.
ಹ್ಮ್ ಹ್ಮ್ ಹ್ಮ್. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರನ್ನ KVK ಕಡೆಯಿಂದ ಕೇಳ್ಪಟ್ಟೆ.
ಹ್ಞೂ ರೀ.
ವೀರನಗೌಡರು ಈ ಭಾಗದಾಗೆ ಅದ್ಭುತವಾಗಿ ಕೃಷಿ ಮಾಡ್ಕೊಂಡಾರೆ, ಒಂದು ಒಳ್ಳೆ ಮಾಹಿತಿ ಸಿಗುತ್ತೆ, ಹೋಗಿ ಬನ್ನಿ ಅಂತ ನನಗೆ KVK ಅವರು ಹೇಳಿದರು.
ಹ್ಞೂ.
ಸೊ ತಮ್ಮ ಅನುಭವನ ನಮ್ಮ ವೀಕ್ಷಕರ ಜೊತೆ ಹಂಚ್ಕೋಬೇಕು ಸರ್. ತಾವು ಯಾವ ಥರ ಕೃಷಿ ಮಾಡ್ಕೊಂಡಿದ್ದೀರಾ, ಈ ಕೃಷಿಯಲ್ಲಿ ಎಷ್ಟು ವರ್ಷದ ಅನುಭವ ಅನ್ನೋದನ್ನೆಲ್ಲ ಸಂಪೂರ್ಣ ಡೀಟೇಲ್ಸ್ ನನಗೆ ಕೊಟ್ಕೊಂತ ಹೋಗ್ಬೇಕು ಸರ್.
ಹೌದು ರೀ. ಈಗ ಮೂಲತಃ ನಾವು ಕೃಷಿಕರು. ಈಗ ನಾನು ಕಾಲೇಜ್ ಬಿಟ್ಟು ಬಂದಾಗಲಿಂದನೇ ಈ ಒಕ್ಕಲ್ತನ ಮಾಡ್ಸಕತ್ತಿದ್ವಿ. ನಾನು 20ನೇ ವಯಸ್ಸಿನಿಂದ ಒಕ್ಕಲ್ತನ ಮಾಡ್ತಾಯಿದ್ದೀನಿ. ಈಗ ನನಗೆ 67 ವರ್ಷ ವಯಸ್ಸು. ಈಗ ನಮ್ಮ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅನ್ನಂಗೆ ನಾವು ಸರ್ವಜ್ಞ ಪ್ರಕಾರ ಈಗ ನಮ್ಮ ಇಡೀ ದೇಶಕ್ಕೆ ಅನ್ನ ಹಾಕೋದು ರೈತಾಪಿ ಜೀವನದಿಂದ. ಅದ್ರ ಸಲುವಾಗಿ ನಾವು ಈ ಭೂಮಾತೆ, ಈಗ ಮನುಷ್ಯ ನೋಡ್ರಿ, ಒಂದು ಹೆಣ್ಣಿನ ಗುಟ ಒಂದು ಇಸ್ಪೇಟೆಯಲ್ಲಿ ಗುಟ ಆಡಿದ್ರೆ ಕೆಡ್ತಾನೆ, ಆದ್ರೆ ಭೂಮಿ ತಾಯಿ ಗುಟ ಆಡಿದ್ರೆ ಎಂದೂ ಕೊಡೋಗಲ್ಲ, ಕೆಡಂಗಿಲ್ಲ ಅವನು. ಇವತ್ತೆಲ್ಲ ನಾಳೆ ಕೊಟ್ಟೆ ಕೊಡ್ತಾಳೆ ಭೂಮಿ ತಾಯಿ. ಅಲ್ಲಿ ನಾವು ಆನೆಸ್ಟಾಗಿ ದುಡಿಬೇಕು. 99% ನಮ್ಮದು ಪ್ರಯತ್ನ ಇರಬೇಕು, 1% ಗಾಡ್ ಗಿಫ್ಟ್ ಅದು. ಅವಾಗ ದೇವರು ಆಶೀರ್ವಾದ. ಹಂಗೆ ನಾವು 99% ಇತ್ತಂದರೆ ದುಡಿಮೆ ಇತ್ತರೆ ದುಡಿಮೆಯಿಂದ ದುಡಿಮೆಯೇ ದೇವರು ಅಂತ ನಮ್ಮ ಬಸವಣ್ಣವ್ರು ಅವಾಗ ಹೇಳಿದ್ರು. ಕಾಯಕದೊಳಗೆ ನಿರತನಾದರೆ ಶಿವಪೂಜೆ ಅಂತ ಆದ್ರೆ ತೊರೆ ಅಂದಾನ. ಅದ್ರಂಗೆ ನಾವು ಈಗ ಈ ಭೂಮಿ ತಾಯಿ ಮೇಲೆ ನಮ್ಮ ಕೆಲವು ಫಿಲ್ಮ್ನಾಗ ಹೇಳ್ಯಾರ ರೀ, ಒಂದೊಂದು ಬೆವರಹನಿ ರಾಗಿಯ ಜೋಳದ ಮುತ್ತಾಯ್ತದಂತೆ, ಒಂದು ಬೆವರಹನಿ ಹಂಗೆ ಆಗುತ್ತಂತೆ. ಬೆವರಹನಿ ಬೆಳಂಗೆ ದುಡಿದ್ರೆ ಭೂಮಿ ತಾಯಿ ನಮಗೆ ಕೊಟ್ಟೆ ಕೊಡ್ತಾಳೆ.
ಹ್ಞೂ ಹ್ಞೂ.
ಈಗ ನಾವು ಮೊದಲು ಇದರಲ್ಲಿ ಗೆದ್ದಲು ಭೂಮಿ ತೊಗೊಂಡಿದ್ದು, ಹೊರವಲ ತೊಗೊಂಡು ನೀರಾವರಿ ಮಾಡ್ಕೊಂಡು ಈಗ ಸುಮಾರು ಈಗ 6 ಸೋಲಾರ್ ಪಂಪ್ ಸೆಟ್ ಅಳವಡಿಸ್ಕೊಂಡಿವಿ ರೀ.
6 solar sir.
ಹ್ಞೂ ರೀ.
ಹ್ಞೂ ಹ್ಞೂ
ಒಂದು 3 ಕರೆಂಟ್ ಮೋಟ್ರ್ ಅಳವಡಿಸ್ಕೊಂಡಿವಿ ರೀ. ಆಮೇಲೆ ಎಲ್ಲ ಈ 16 ಎಕರೆನೂ ಪೈಪ್ಲೈನ್ ಮಾಡೀವಿ ರೀ. ಅಂಡರ್ PVC pipeline ಅದಾವೆ, ಎಲ್ಲ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ರೀ. ಈಗ ಡ್ರಿಪ್ ಇರಿಗೇಷನ್ನಲ್ಲಿ ಬೆಳೆದ ಬೆಳೆಗೂ ಈಗ ಹಾಯಿ ನೀರು ಬೆಳೆಗೂ ಹಾಯಿ ನೀರು ಹಾಸ್ತೀವಲ್ಲ ರೀ ನಾವು, ಹಾಸ್ದಾಗ 2 ದಿನ ಬೇರು ಸುಪ್ತಾವಸ್ಥೆಗೆ ಇರ್ತಾವೆ.
ಹ್ಞೂ ಹ್ಞೂ
ಹೆಂಗೆ ಭೂಮಿ ಹಾರ್ಕ್ಯಂತ ಬರ್ತಲ್ಲ ಅವಾಗ ಬೇರು ಆ್ಯಕ್ಟಿವ್ ಆಗ್ತಾವೆ. ಆದ್ರೆ ನಮ್ಮ ಈ ಡ್ರಿಪ್ ಇರಿಗೇಷನ್ನಾಗ ಲಿಮಿಟೆಡ್ ನೀರು ಕೊಟ್ಟಿರ್ತೀವಲ್ಲ ರೀ, ಅಲ್ಲಿ ದಿನ ಚೈತನ್ಯದಿಂದಲೇ ಇರ್ತಾವೆ ರೀ. ಈಗ ಹಾಯಿ ನೀರಿನಾಗ ಕಸ ಕಿತ್ಕೊಂಡು ನೋಡಿರಿ, ಅದು ಬೇರು ಸ್ವಲ್ಪ ಇರ್ತವೆ, ಕಸದ ಬೇರು.
ಹ್ಞೂ ಹ್ಞೂ.
ಈ ಡ್ರಿಪ್ ಇರಿಗೇಷನ್ ಇದ್ದಲ್ಲಿ ಕಸ ಬೆಳೆದಿರ್ತಲ್ಲ ರೀ, ಆ ಬೇರು ಕಿತ್ಕೊಂಡು ನೋಡಿರಿ ಹಿಂಗೆ ಇರ್ತೈತೆ ಅದು ಬೇರು, ಅಷ್ಟು ಪುಷ್ಕಳವಾಗಿ ಬೆಳೆದಿರ್ತೈತೆ, ಸಮೃದ್ಧಿಯಾಗಿ ಬೆಳೆದಿರ್ತೈತೆ.
ಓಕೆ ಓಕೆ. ಹ್ಞೂ
ಅದಕ್ಕೆ ನಮ್ಮ ಇಸ್ರೇಲ್ ದೇಶದವ್ರು ಇದನ್ನು ಕಂಡು ಹಿಡ್ದದ್ದು ಭಾಳ ನಮ್ಗೆ ಮಾದರಿ ಆಗೈತೆ ಇದು. ಈಗ ಸರ್ಕಾರನೂ ಈ ಡ್ರಿಪ್ ಇರಿಗೇಷನ್ಲಿಂದ ನಮ್ಗೆ ರೈತರಿಗೆ 90% ಸಬ್ಸಿಡಿ ಕೊಡ್ತೈತೆ. ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ನಮ್ಮ ಇದ್ರೊಳಗೆ ಮಾಡ್ಕೊಂಡಿವಿ ರೀ. ನಮ್ಮ
ಈ ತೋಟದಲ್ಲಿ ಏನೇನು ಮಾಡ್ಕೊಂಡಿದ್ದೀರಾ ಸರ್ ಈಗ?
ಮೊದಲು ನಾವು ಈಗ ತೆಂಗು ಬಡತನ ಹಿಂಗು ಅಂತ ಹೇಳತ್ತಲ್ಲ ರೀ, ತೆಂಗು ಹಾಕ್ಯಂಡೀವಿ ರೀ.
ಹ್ಞೂ ಹ್ಞೂ.
ಈ ತೆಂಗು ಒಂದು 150 ತೆಂಗಿನ ಗಿಡಗಳು ಅದಾವೆ ರೀ.
150 ತೆಂಗಿನ ಗಿಡಗಳು ಸರ್.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಮುಂದೆ ಬರ್ಬರ್ತಾ ಈಗ 38 ವರ್ಷದ ತೆಂಗಿನ ಮರನೂ ಅದಾವೆ ರೀ. ಅವು ಭಾಳ ಹೈಟ್ ಹೋದ್ವು ಅಂತೇಳಿ ಈಗ ಮತ್ತೆ ಹ್ಞೂ ರೀ, ಹ್ಞೂ ರೀ, ಇವೆಲ್ಲ ಹಳೆ ಗಿಡಗಳು ಇವು.
ಹಾಂ ಹಾಂ. ಹ್ಞೂ ಹ್ಞೂ. ಈಗ ನೀವು ಹಿಂದ್ಗಡೆ ಎಲ್ಲ ಕಾಣ್ತಿದಾವಲ್ಲ, ತುಂಬ ಹಳೆ ವರ್ಷದ ಸರ್ ಅವೆಲ್ಲ? ಹಾಂ ಹಾಂ ಹಾಂ.
ಇವನ್ನ ಮತ್ತೆ ಇದು ಅದ್ರ ಸಲುವಾಗಿ ಈಗ ಏರಕ್ಕೆ ಆಳುಗಳು ಸಿಗ್ತಾ ಇಲ್ಲ ರೀ.
ಹಾಂ ಸರ್. ಹ್ಞೂ.
ಅಷ್ಟು ಎತ್ತರ ಏರಿ ಎಳ್ನೀರು ಇಳಿಬೇಕಂತ. ಅದಕ್ಕೆ ಈಗ ಇವು ಹೈಬ್ರಿಡ್ ಗಿಡ ತಂದು ಹಾಕ್ಯಂಡೀವಿ ರೀ.
ಹಾಂ ಹಾಂ ಹಾಂ. ಈಗ ಹೈಬ್ರಿಡ್ ಎಷ್ಟು ಹಾಕೊಂಡಿದ್ದೀರಾ ಸರ್?
ಈಗ ಮತ್ತೆ ಹ್ಞೂ ರೀ, ಇವೊಂದು 100 ಗಿಡ ತಂದು ಹಾಕೀವಿ ರೀ. ಇದ್ರಾಗ ಒಂದು 10 ಗಿಡ ಫೇಲ್ ಆಗಿರ್ಬೋದು ರೀ, 90 ಗಿಡ ಉಳ್ಕೊಂಡಾವೆ ರೀ.
ಹಾಂ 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 ಸರ್. ಹ್ಞೂ ಹ್ಞೂ.
ಇವು 4 ವರ್ಷಕ್ಕೆ ಇಳುವರಿ ಕೊಡ್ತಾವೆ ರೀ ಇವು.
4ನೇ ವರ್ಷಕ್ಕೆ ಸರ್.
ಹ್ಞೂ ರೀ.
ಹ್ಞೂ.
ಹೀಗಾಗಿ ಆನಂತರ ಈಗ ಮೊದಲೇನು ತೆಂಗು ಹಾಕಿವಲ್ಲ ರೀ, ಈಗ ಆ ತೆಂಗಿನ ನೆರಳಲ್ಲಿ ನಾವು ಅಡಿಕೆನೂ ಬೆಳ್ಸಕತ್ತೀವಿ ರೀ ಈಗ.
ಹಾಂ ಸರ್. ಹಾಂ ಹಾಂ. ಒಳಗೆ ಹೋಗೋಣ ಸರ್.
ಹ್ಞೂ ರೀ.
ಹ್ಞೂ. ಈ ಅಡಿಕೆ ಯಾವಾಗ ಸ್ಟಾರ್ಟ್ ಮಾಡ್ಕೊಂಡ್ರಿ ಸರ್ ಇದನ್ನು?
ಈಗ ಅಡಿಕೆ ನಾವು 95ರೊಳಗೆ ವಿಚಾರ ಬಂತು ರೀ ಇದು ಮಾಡ್ಬೇಕಂತ.
ಹಾಂ ಹಾಂ ಸರ್.
ಈಗ 2000ದಿಂದ ಮಾಡಕತ್ತೀವಿ ರೀ ಇದು.
ಹಾಂ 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 ಸರ್.
ಈಗ ಸುಮಾರು ಈಗ 10 ವರ್ಷ ಆತು ರೀ ನಾವು ಅಡಿಕೆ ಮಾರಾಟ ಮಾಡಕ್ಕೆ.
10 ವರ್ಷದಿಂದ.
ಹ್ಞೂ ರೀ. ಸಾಗರ ಮಾರ್ಕೆಟಿಗೆ ಕಳಿಸ್ತಾ ಇದ್ದೀವಿ ರೀ.
ಹಾಂ ಹಾಂ ಸರ್. ಹಾಂ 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 ಸರ್.
ಈಗ ಇದು ಹೆಂಗೆ ಡಿಸ್ಟೆನ್ಸ್ ದೂರ ಇದ್ದಷ್ಟು ಚಂದ ಬರ್ತದೆ ಇದು.
ಇದು ಸರ್.
ಹ್ಞೂ ರೀ.
ಹಾಂ ಹಾಂ. ಇದು ಇದ್ರದ್ದು.
ಇದು ದೂರ ದೂರ ಇರ್ಬೇಕು ರೀ ಇದು. ಈ ರಿಂಗ್ ಸಮೀಪ ಇತ್ತಂದ್ರೆ ಬೆಳವಣಿಗೆ ಕಡೆ ಕುಂಠಿತ ಅಂತ ತಿಳ್ಕೊಂತೀವಿ ರೀ.
ಹಾಂ, ಇದು ಸರ್. ಹಾಂ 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 ಹಾಂ. ಹಾಂ ಹಾಂ ಹಾಂ.
ಈಗ ಮತ್ತೆ ನಡಕ್ಕೆ ಒಂದೊಂದು ಯಾಕೆ ಹಾಕ್ಯಂಡಿವ್ರಿ ಅಂದ್ರೆ ರೀ, ಈಗ ನಮ್ಮ ನಾಡು ಅಗದಿ ಬಿಸಿಲು ಪ್ರದೇಶ.
ಹ್ಞೂ. ಹೌದೌದು.
ನಮ್ಮ ಮುಂಗಾರಿ ಒಳಗೆ ಏನಾಗುತ್ತೆ ರೀ, ಮೇದಲ್ಲಿ ಗಾಳಿ ಜೋರಾಗತ್ತೆ ರೀ. ಮೋಡ ಗಾಳಿ ಚಲುವಾಗುತ್ತಲ್ಲ ರೀ, ಗುಡುಗು ಸಿಡ್ಲು ಗಾಳಿ ಗಾಳಿ ಆರ್ಭಟ ಇರ್ತೈತೆ, ಆದ್ರೆ ಮಳೆ ಬರಲ್ಲ.
ಹ್ಞೂ. ಹೌದೌದು.
ಆ ಗಾಳಿಗೆ ಏನಾಗುತ್ತೆ ಹೇಳ್ರಿ, ಈಗ ಮಾರ್ಚ್ ಏಪ್ರಿಲ್ ಮೇ 3 ತಿಂಗಳ ಬಿಸಿಲಿಗೆ ಇದು ನಲಿಗಿರ್ತೈತೆ ಬಡ್ಡಿ.
ಹಾಂ ಸರ್.
ಅವಾಗ ಈಗ ಮನುಷ್ಯ ಕಂಬದ ಬಾಗಿಲ ನಿಂತಾಗ ಒಂದು ಏಟು ಹೊಡೆದ್ರೆ ಕಂಬದ್ದೊಂದು ಕಪಾಳಕ್ಕೊಂದು ಬೀಳ್ತಲ್ಲ, ಹಂಗೆ ಅದು ಇಷ್ಟು ದಿವಸ ಬಿಸಿಲಾಗ ನಲಿಗಿರ್ತಲ್ಲ ರೀ, ಗಾಳಿಗೆ ಮುರ್ಕೊಂಡ್ ಬಿದ್ದು ಬಿಡುತ್ತೆ.
ಅದೇ ಅದೇ. ಹಾಂ, ಮುರ್ಕೊಂಬಿದ್ಬಿಡುತ್ತೆ.
ಹಂಗೆ ಬಿತ್ತಂದಾಗ ನಮ್ಮ ತೋಟ ಹಾಳಾತಲ್ಲ.
ಹ್ಞೂ.
ಇಲ್ಲಿ ಕೆಲವ್ರು ಏನಂತಾರೆ, ಆತ ಮಡಿಕೆ ಬೆಳೆಸಿದ ಬಿದ್ದೋದು ನೋಡಂತೇಳಿ ಹಂಗೆ ಅಪಶಬ್ದಕ್ಕೆ ನಾವು ತುತ್ತಾಗಬಾರ್ದು ಅನ್ನೋ ಒಂದು ವಿಚಾರಕ್ಕೆ ಈಗ ಮತ್ತೆ ಈಗ ಹೆಂಗೆ ನಮ್ಮ ದೊಡ್ಡದು ಒಂದು 14 ಲಕ್ಷ ರೂಪಾಯಿ ಕಾರ್ ತಗೊಂಡವನು ಒಂದು ಸ್ಟೆಪ್ನಿ ಇಟ್ಟಿರ್ತಾನೆ ನೋಡ್ರಿ, ತನ್ನ ಗುರಿ ಮುಟ್ಬೇಕಂತ.
ತುತ್ತಾಗಬಾರ್ದು. ಹ್ಞೂ. ಹ್ಞೂ. ಹೌದೌದು.
ಹಂಗೆ ನಾವು ಇದು ನಡ್ಕ ಒಂದೊಂದು ಹಾಕ್ಕೊಂಡಿವ್ರಿ ಅವ್ನು.
ಹ್ಞೂ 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 ಹ್ಞೂ.
ಇವು ನಾಳೆ ಅಕಸ್ಮಾತ್ ನಮ್ಮಲ್ಲಿ ಗಾಳಿಗೆ ಬಿರುಗಾಳಿಗೆ ಬಿತ್ತು ಅಂದ್ರೆ ಕೂಡ ಆ ಗಿಡ ಬೆಳೆದು ಬಿಡುತ್ತೆ ರೀ.
ಹ್ಞೂ. ಈ ಥರ ಬೇರೆ ಒಂದು ಸ್ವಲ್ಪ ಏನಾದರೂ ಆಗಿ ಹೆಚ್ಚು ಕಡಿಮೆ ಆದಾಗ ಹೋಯ್ತು ಅಂದ್ರೂ ಸಹಿತ ನಾವು ಇನ್ನೊಂದು ಹಾಕೋಬೋದು.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ ಬೇರು ಅಷ್ಟಾದ್ರೂ ಏನಿಲ್ಲ ರೀ, ಅದು ನಡೀತಿರ್ತೈತೆ ರೀ ಅದು.
ಹ್ಞೂ.
ಈಗ ಆ ಬೇರಿಗೆ ನಾವು ಒಂದಿಷ್ಟು ಮಣ್ಣು ಹಾಕಿದ್ರು ಬರ್ತೈತೆ ರೀ ಅದು.
ಹಾಂ ಹಾಂ ಹಾಂ.
ಅದು ಬೇರು ಹಂಗೆ ಯಾವ್ದಕ್ಕಾಗತ್ತೆ ಅಂದ್ರೆ ನಾವು ಹಚ್ಚುವಾಗ ಸ್ವಲ್ಪ ಒಳಗೆ ಹಚ್ಚಿದ್ರೆ ಆ ರೀತಿ ಬರಗಲ್ಲಂತೆ ರೀ.
ಹಾಂ ಹಾಂ ಹಾಂ.
ನಾಟಿ ಮಾಡಾಗ ಸ್ವಲ್ಪ ಲೇಬರ್ ಎಲ್ಲ ಗಿಡಗಳ್ನ ನಾವು ಸರಿಯಾದ ರೀತಿಯಿಂದ ನಾವು ಹಿಂದೆ ನಿಂತು ನೋಡೋಕ್ಕಾಗಲ್ಲಲ್ಲ ರೀ, ಮ್ಯಾಗ ಇಟ್ಟರೆ ಆ ರೀತಿ ಬರ್ತಾವಂತೆ ರೀ.
ಹೌದೌದು. ಹ್ಞೂ.
ಆಮೇಲೆ ಇನ್ನೊಂದು ಏನು ಬರಿತೇನೆ ರೀ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ನಾಗ, ಅದು ಒಳಗೆ ಬೇರು ಹೋಗಿ ಕಲ್ಲಿಗೆ ಟಚ್ ಆಗಿತ್ತಂದರೆ ಅದು ಬೇರು ನಿಷ್ಕ್ರಿಯ ಆಗಿ ಆ ರೀತಿ ಆಗುತ್ತೆ ಅಂತ್ರಿ ಅದು.
ಹ್ಞೂ. ಓಕೆ, ಈಗ ತಾಯಿ ಬೇರೆ ಏನಾದರೂ ಈ ಇದಕ್ಕೆ ಹೋಗಿತ್ತು ಅಂದ್ರೆ, ಕಲ್ಲು ಬಡ್ದಿತ್ತಂದ್ರೆ ಇದು ಈ ತರ ಆಗುತ್ತೆ ಸರ್ ಇದು.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಆಮೇಲೆ ಅಲ್ಲಿ ಒಳಗೆ ಅದು ನೀರನ್ನು ಅಲ್ಲಿ ನಿಂತು ಅಂದರೆ ಬೇರಿನ ಉಸಿರಾಟಕ್ಕೆ ರೀ.
ಹಾಂ ಹಾಂ ಹಾಂ. ಈಗೆಲ್ಲ ಈಗ ಆಲ್ಮೋಸ್ಟ್ ಎಲ್ಲ ನೀರು ನಿಂತಂಗೆ ಐತೆ ಸರ್ ಇದು.
ಹ್ಞೂ ರೀ. ಅದು ಬೇರಿನ ಉಸಿರಾಟಕ್ಕೆ ಸಲುವಾಗಿ ಅದು ಬೇರು ಮ್ಯಾಕ್ ಬರ್ತಂತೆ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಒಳಗೆ ನೀರು ಜವು ಹಿಡಿತಂತಂದ್ರೆ ಅದಕ್ಕೆ ನೀರು ಬಸ್ ಹೋಗೋಕೆ ಬಸಿಗಾಲುವೆನೂ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ.
ಆದ್ರೆ ನಮ್ದು ಇದು ಎತ್ತರವಾದ ಪ್ರದೇಶ ಅಲ್ರಿ, ಇಲ್ಲೇನು ಬಸಿಗಾಲುವೆದ ಅವಶ್ಯಕತೆ ಇರಂಗಿಲ್ಲ ರೀ.
ಹೌದೌದು.
ಹಿಂಗಾಗಿ ಈಗ ನಮ್ಮದು ಈ ಸಾಗರ ಮಾರ್ಕೆಟಿಗೆ ಕಳಿಸ್ತೀವಿ ರೀ ಅಡಿಕೆನ.
ನಿಮ್ಮದು ನರ್ಸರಿ ಅಂದರೆ ಇಲ್ಲಿಂದ ಸಸಿ ಕಟ್ಟಿ ಕಳಿಸ್ತೀರಾ ಸರ್ ನೀವು?
ಅಲ್ರಿ, ಅಲ್ಲಿ ಸಾಗರ ಮಾರ್ಕೆಟಿಗೆ ಅಡಿಕೆ ಕಳಿಸ್ತೀವಿ ರೀ.
ಹಾಂ. ಅಡಿಕೆ, ಓಕೆ ಓಕೆ.
ಅಡಿಕೆ ರೀ ನಮ್ಗೆ ಅದನ್ನು ಚಾಲಿ ಅಡಿಕೆ ಮಾಡ್ತೀವಿ ರೀ ನಾವು.
ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಇದು ಕೆಂಪಾಗಿ ಬೀಳ್ತೈತಲ್ಲ ರೀ.
ಇಲ್ಲಿ ಇಲ್ಲಿ ಹಾಂ, ಈ ಥರದ್ದು.
ಹ್ಞೂ ರೀ. ಈ ಥರ ಕೆಂಪಾಗಿ ಬಿದ್ದದನ್ನ ಇದನ್ನು ಒಣಗಿಸ್ತೀವಿ ಸರ್.
ಹಾಂ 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 ಹಾಂ.
ಇದನ್ನು ಒಣಗಿಸಿ ಇದು ಬೆಳಪಾಗುತ್ತೆ ರೀ ಒಣಗಿಂದ.
ಹ್ಞೂ.
ಇದನ್ನೇ ನಮ್ಮ ಭತ್ತ ತುಂಬ ಚೀಲಕ್ಕೆ ತುಂಬಿ ಕಳಿಸ್ತೀವಿ ರೀ. 50 kg ಆಗುತ್ತೆ ರೀ ಅದು.
50 kg.
ಹ್ಞೂ ರೀ.
ಹಾಂ ಹಾಂ ಹಾಂ.
ಇಲ್ಲಿ VRLಗೆ ಹಾಕಿಬಿಡ್ತೀವಿ ರೀ. ಅಲ್ಲಿ ಅದು ಮಾರುಕಟ್ಟೆ ಸಾಗರ ಹ್ಞೂ ರೀ.
ಹ್ಞೂ ಹ್ಞೂ
ಅವರೇ ಅಲ್ಲಿ ಅದನ್ನು ಸುಲಿದು ಚಾಲಿ ಅಡಿಕೆ ಮಾಡ್ತಾರೆ ರೀ.
ಹ್ಞೂ ಹ್ಞೂ.
ಸುಲಿಯೋ ಮಿಷನ್ನು ಇರ್ತಾವೆ ರೀ. ಅದು ನಾವು ಅಷ್ಟೊಂದು ಇನ್ನೂ ದೊಡ್ಡ ಪ್ರಮಾಣದಾಗ ಮಾಡಿಲ್ಲ ರೀ. ಈಗೇನು 8 ಎಕರೆ ಹಾಕ್ಯಂಡಿವಿ ರೀ ಅಡಿಕೆ. ಇದೇ ಸೈಜ್ ಅದಾವೆ ರೀ 8 ಎಕರೆನೂ ಇದೇ ಥರ.
ಈಗ ಅಂತರ ಏನಿದೆ ಸರ್ ಗಿಡಗಳಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಏನು ಅಂತರ ಇದೆ ಸರ್?
ಸಾಲಿಂದ ಸಾಲಿಗೆ 9 ಅಡಿ ಐತ್ರಿ.
ಸಾಲಿಂದ ಸಾಲು 9 ಸರ್?
ಹ್ಞೂ ರೀ. ಗಿಡದಿಂದ ಗಿಡಕ್ಕೆ 6 7 ಇದಾವೆ ರೀ.
ಹಾಂ ಹಾಂ.
ಒಂದೊಂದು ಹತ್ರ ಸಮೀಪನೂ ಬಂದವ್ರಿ ಅವು.
ಹ್ಞೂ ಹ್ಞೂ ಹ್ಞೂ.
ಮಿನಿಮಮ್ ಯಾಕಂದ್ರೆ ಸಮೀಪ ಇದ್ದರೆ ಅವ್ರು ನಾಳೆ ಇವು ಹರಿಯೋರು ಅಡಿಕೆ ಹರಿಯೋರು ಒಂದು ಗಿಡದಿಂದ ಒಂದು ಗಿಡಕ್ಕೆ ಅಲ್ಲೇ ಜಂಪ್ ಮಾಡ್ತಾರಲ್ಲ ರೀ, ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಸಮೀಪ ಇಟ್ಟತ್ರಿ.
ಆರ್ಕೊಂತ ಹೋಗ್ತಾರೆ. ಹ್ಞೂ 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 ಹ್ಞೂ
ಈಗ ಅಕಸ್ಮಾತ್ ಮುಂದೆ ಬಿರುಗಾಳಿಗೆ ತುತ್ತಾದ್ರೆ ಇರಲಿ ಅನ್ನೋದಕ್ಕೆ ಇವನ್ನ ಇಟ್ಕೊಂಡಿವಿ ರೀ.
ಹ್ಞೂ ಹ್ಞೂ ಹ್ಞೂ.
ಇದ್ರಲ್ಲಿ ನಮ್ಮಲ್ಲಿ ಬೆಳೆಸ್ಬೇಕಾತಂದ್ರೆ ರೀ, ಇದು ಮೊದಲು ಬಾಳೆ ಹಾಕ್ಯಬೇಕ್ರಿ ನಾವು.
ಮೊದಲು ಬಾಳೆ ಸರ್.
ಅದಕ್ಕಿಂತ ಮುಂಚೆ ತೆಂಗಿನ ಗಿಡ ಇರ್ಬೇಕು ರೀ. ನಮ್ದು 10 ವರ್ಷದ ತೆಂಗಿನ ಮರದ ನೆರಳು ಇರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಅದು ತೆಂಗಿನ ಮರ ಹೆಂಗಿರ್ಬೇಕಂದ್ರೆ 40 ಅಡಿಗೆ ಒಂದು ಇರ್ಬೇಕು ರೀ.
40 ಅಡಿ ಸರ್. ಈಗ ಇಲ್ಲಿ ತೆಂಗು ಇದೆಯಲ್ಲ, ಈ ಥರ 40 ಅಡಿಗೊಂದು ಇರ್ಬೇಕು ಸರ್ ಇದು.
ಹ್ಞೂ ರೀ. ಹ್ಞೂ, 40 ಅಡಿಗೆ ಒಂದು ಇರ್ಬೇಕು ರೀ ತೆಂಗು.
ಹಾಂ ಹಾಂ ಹಾಂ
ನೀವು 28 ಅಡಿಗೆ ಇಟ್ಟರೆ ಬರಗಲ್ಲ ರೀ.
ಹಾಂ ಹಾಂ.
ಹ್ಞೂ. ಅದು ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ನೇ ಬರ್ದನ್ ರೀ, ತೆಂಗಿನ ಗಿಡ 28 ಅಡಿ ಗಿಡ ಇರ್ಬೇಕಂತ.
ಹ್ಞೂ.
ಬರೇ ತೆಂಗು ಬೆಳೆಯಂಗಿದ್ರೆ 28 ಅಡಿಗೆ ಒಂದು ಇಟ್ಕೋಬೇಕು ರೀ.
ಬರೀ ತೆಂಗು ತೋಟ ಮಾಡ್ಬೇಕಂದ್ರೆ 28 ಅಡಿಗೆ ಬರಬೇಕು.
ಮಾಡ್ಬೇಕಂದ್ರೆ 28 ಅಡಿಗೆ ಒಂದು ಇಟ್ಕೋಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ನಾವೀಗ ಮುಂದೆ ಈ ರೀತಿ ಅಡಿಕೆ ಮಾಡ್ಕೋಬೇಕಾತಂದ್ರೆ ರೀ, 40 ಅಡಿಗೆ ಒಂದು ತೆಂಗಿನ ಗಿಡ ಬೆಳೆಸ್ಕೊಂಡು ಒಂದು 10 ವರ್ಷ ತೆಂಗು ಬೆಳೆಸಬೇಕು ರೀ ಮೊದಲು.
ಹ್ಞೂ ಹ್ಞೂ ಹ್ಞೂ.
ಈಗ ಸಡನ್ನಾಗಿ ನಾವು ಸೂರ್ಯಪಾನ ಮೆಕ್ಕೆಜೋಳ ಮಾಡ್ತೀವಲ್ಲ ರೀ, ಹಿಂದೆಲ್ಲ 6 ತಿಂಗಳ ಬಿತ್ತಿ ಬೆಳಿತೀವಲ್ಲ ರೀ, ಹಂಗೆ ಬೆಳ್ಕೊಳಕ್ಕೆ ಆಗಲ್ಲ ರೀ ಅಲ್ಲಿ ಇಲ್ಲಿ ಅಡಿಕೆ.
ಹೌದೌದು. ಹ್ಞೂ. ಹಾಂ ಹಾಂ ಹಾಂ.
ಈಗ ನಮ್ಮ ಉದಾಹರಣೆ ದಾವಣಗೆರೆ ಪ್ರದೇಶ ಅಲ್ಲಿ ಹಚ್ಬೋದು ರೀ ಅಡಿಕೆನ.
ಹ್ಞೂ.
ಈ ನಮ್ಮಲ್ಲಿ ಬಿಸಿಲಿಗೂ ಅಲ್ಲಿ ಬಿಸಿಲಿಗೂ ಸ್ವಲ್ಪ ವ್ಯತ್ಯಾಸ ಐತ್ರಿ.
ತುಂಬ ಫರಕ್ ಇರುತ್ತೆ.
ಇಲ್ಲಿ ಬಿಸಿಲಿಗೆ ಅದು ಹಸಿರು ಇರಂಗಿಲ್ಲ ರೀ, ಎಲೆ ಏನಾಗತ್ತಲ್ಲ ರೀ, ಹಳದಿ ಕಲರ್ ಆಗಿಬಿಡುತ್ತೆ ರೀ ಅಡಿಕೆ ಬಿಸಿಲಿನ ಒಂದು ಅದ್ರ ಕಾವಿಗೆ ರೀ.
ಹ್ಞೂ ಹ್ಞೂ ಹ್ಞೂ. ಹೌದೌದು. ಹ್ಞೂ.
ಅದ್ರ ಸಲುವಾಗಿ ನಾವು ಅಡಿಕೆ ಹಾಕ್ಯಂಡ್ರಿ, ಇದು ನಮ್ಮ ತೆಂಗಿನ ಗಿಡ ಹಾಕ್ಯಂಡ್ರೆ 10 ವರ್ಷದ ಒಂದು ತೆಂಗಿನ ಮರದ ನೆರಳಲ್ಲಿ ಮೊದಲು ಬಾಳೆ ಹಾಕ್ಯಬೇಕು ರೀ.
ತೆಂಗು.
ಬಾಳೆ ಹಾಕ್ಯಂಡು 6 ತಿಂಗಳಾದ್ಮೇಲೆ ರೀ, ಈಗ ಇಲ್ಲೈತಲ್ಲ ರೀ, ಇಷ್ಟೆತ್ತರ ಮರ ಆಗ್ಬೇಕು ರೀ ಬಾಳೆ.
ಹ್ಞೂ ಹ್ಞೂ. ಬಾಳೆ ಹಾಂ ಇಷ್ಟೆತ್ತರ ಆಗ್ಬೇಕು ಸರ್ ಇದು.
ಹಾಂ, ಅಷ್ಟೆತ್ತರ ಬಾಳೆ ಮರ ಆದಾಗ 2 ಬಾಳೆ ನಡುಕೊಂದು ಅಡಿಕೆ ಮರ ಹಚ್ಕೋಬೇಕು ರೀ.
ಹಾಂ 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 ಹಾಂ.
ಅಂದ್ರೆ ಈ ಬಾಳೆ ನೆರಳಿನಲ್ಲಿ ಅಡಿಕೆ ಬೆಳಿತೈತೆ.
ಹ್ಮ್. ಹಾಂ ಹಾಂ ಹಾಂ.
ಸಣ್ಣದು 3-4 ವರ್ಷ ಇರತನ ರೀ ಈ ಅಡಿಕೆ ಗರಿಗೆ ನೆರಳು ಬೇಕ್ರಿ,
ಹ್ಮ್ ಹ್ಮ್ ಹ್ಮ್. ಹಾಂ, ಈಗ ಇದು ಬೆಳ್ಕೊಳತ್ತೆ, ಇದ್ರ ನೆರಳಲ್ಲಿ ಇದು ಬೆಳ್ಕೊಳತ್ತೆ.
ಬೆಳ್ಕೊಳತ್ತೆ ರೀ. ಹ್ಞೂ ರೀ.
ಹಾಂ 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 ಹಾಂ.
ಈಗ ಯಾವಾಗ ಇದು ಗಿಡ ಮ್ಯಾಕ್ ಹೋಗುತ್ತಲ್ರಿ, ಮ್ಯಾಕ್ ಹೋದ್ಮೇಲೆ ರೀ ಆ ಗರಿಗೆ ಬಿಸಿಲು ಬೇಕ್ರಿ, ಅವಾಗ ಬಡ್ಡಿ ನೆರಳು ಬೇಕ್ರಿ.
ಹಾಂ ಹಾಂ ಸರ್. ಹಾಂ. Okay okay.
ಹಾಂ ಹಾಂ.
ಹಾಂ.
ಈ ಒಂದು ಪ್ರಮೇಯ ನಮ್ಮಲ್ಲಿ.
ಹಾಂ, ಈಗ ಇಲ್ಲಿ ಇದು ಬೆಳ್ಕೊಂಡತ್ತೆ, ಈಗ ಇಲ್ಲಿ ನಮಗೆ ನೆರಳು ಸಿಕ್ಕತ್ತೆ ಈಗ.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ ಹಾಂ.
ಹ್ಞೂ. ಆಮೇಲೆ ತೆಂಗಿನ ಮರದ ನೆರಳನ್ನು ಬೀಳ್ತೈತೆ ರೀ.
ಹ್ಮ್ ಹ್ಮ್
ಹಿಂಗೆ ಮುಂಜಾನೆ ಈ ಕಡೆ ಈ ತೆಂಗಿನ ಮರದ ನೆರಳು ಈಚೆಗೆ ಬೀಳುತ್ತೆ ರೀ. ಹಿಂಗೆ ಅದ್ರಂಗೆ ತೆಂಗಿನ ಮರದ ನೆರಳು ಇದ್ದರೆ ಇದು ಸೇಫ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ.
ಕೆಲವರು ಬಿಸಿಲಿಗೆ ಸಿಬುರು ಹೊಡಿತೈತೆ ರೀ, ಬಡ್ಡಿ ಸಿಬುರು ಹೊಡೆದು ಅದು ಸೀಳ್ತಾರೆ, ಬಡ್ಡಿ ಸೀಳಿ ಅದು ಅಲ್ಲಿ ಐತ್ರಿ ಆ ಕಡೆಗೆ 92ನೇ ಗಿಡ ಹಂಗೆ ಆಗೈತೆ, ಅದನ್ನು ತೋರಿಸಲ್ರಿ ಅದನ್ನು.
ಅಕಸ್ಮಾತ್ ಬಿಸಿಲಿದ್ರೆ ಏನಾಗುತ್ತೆ ಸರ್ ಇದು? ಹಾಂ ಹಾಂ ಹಾಂ. ಸಿಬುರೋಡ್ ಅಂದ್ರೆ ಯಾವ ಥರ ಸರ್? ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಹ್ಮ್.
ಆ ರೀತಿ ಸಿಬುರು ಹೊಡೆದು ಗಾಳಿಗೆ ಮುರ್ಕೊಂಡು ಬೀಳೋ ಚಾನ್ಸಸ್ ಇರ್ತದೆ.
ಹಾಂ ಹಾಂ ಹಾಂ.
ಅದಕ್ಕೆ ಅರೆ ನೆರಳು ಅರೆ ಬಿಸಿಲು ಇದ್ದರೆ ಇದು ಬರ್ತೈತೆ ರೀ.
ಹ್ಮ್ ಹ್ಮ್.
ಈಗ ಇದರಲ್ಲಿ ಈಗ ಒಂದು 8-10 ಗಿಡ ಇವನ್ನ ತಂದು ಹಚ್ಚೀವಿ ನಾವು.
ಹಾಂ ಹಾಂ.
ಅದು ಕಾಳು ಮೆಣಸನ್ನು ಬರ್ತೈತೆ ರೀ, ಕಾಳು ಮೆಣಸನ್ನು ಬರ್ತೈತೆ ರೀ.
ಕಾಳುಮೆಣಸು ಕೂಡ ಇದೆ ಸರ್. ಹಾಂ ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇದು ಹೊಲ ಸ್ವಚ್ಛ ಇಟ್ಕೊಂಡ್ರೆ ಏಲಕ್ಕಿನೂ ಬೆಳಿಬೋದು ರೀ ಇದ್ರಾಗ.
ಹಾಂ, ಹೊಲ ಸ್ವಚ್ಛವಾಗಿದ್ರೆ ಸರ್.
ಏಲಕ್ಕಿ ಅದು ಕಾಳು ಬೀಳುತ್ತಲ್ಲ ತಳಗ.
ಹಾಂ ಹಾಂ.
ಇದನ್ನೇನಂದ್ರೆ ನಮ್ದು ಈಗ ಇದು ಸುಭಾಷ್ ಪಾಳೇಕರ್ ಪದ್ಧತಿ ರೀ, ಎಲ್ಲ ಜೀರೋ ಕಲ್ಟಿವೇಷನ್ ರೀ, ಶೂನ್ಯ ಬಂಡವಾಳದಿಂದ ಬೆಳೆದಿರೋದು.
ಹಾಂ ಹಾಂ ಹಾಂ. ಹ್ಮ್.
ಇದು ಇವತ್ತಿನ ತ್ಯಾಜ್ಯ ಇದೇನಾಗುತ್ತೆ ರೀ, ಇನ್ನೊಂದು ಒಂದು ಮರದ ತ್ಯಾಜ್ಯ ಇನ್ನೊಂದು ಮರಕ್ಕೆ ಆಹಾರ ಆಗುತ್ತೆ ರೀ.
ಹ್ಮ್. ಆಹಾರ ಆಗುತ್ತೆ ರೀ.
ಆ ನಂತರ ಇಲ್ಲಿ ಇದು ಬಿದ್ದಲ್ಲೇ ಹಸಿನೂ ಆರಂಗಿಲ್ಲ ರೀ, ಬಿಸಿಲಿನ ನೆರಳಾಗುತ್ತೆ ರೀ.
ಹೌದು. ಹ್ಮ್. ಹೌದೌದು. ಈಗ ನಾವು ಈಗ ಅಕಸ್ಮಾತ್ ಇದನ್ನ ಓಪನ್ ಮಾಡ್ಕೊಂಡ್ರೆ ನಮ್ಗೆ ಇಲ್ಲೆಲ್ಲ ತಂಪಿರುತ್ತೆ ಈ ಕಡೆ ಎಲ್ಲ.
ಹ್ಞೂ ರೀ. ಹ್ಞೂ ರೀ.
ಹಾಂ ಹಾಂ.
ಈ ರೀತಿ ಇರ್ತೈತೆ ರೀ.
ಹ್ಮ್.
ಈಗ ಡ್ರಿಪ್ ಈ ಕಡೆ ಡ್ರಿಪ್ಪಿನ ಲೈನ್ ಹಚ್ಚಕೈತಲ್ಲ ರೀ, ಈ ಕಡೆ ಭಾಗದಾಗ ಈಗೆಲ್ಲ ನೆರಳು.
ಹಾಂ, ಈ ಕಡೆ ಐತೆ. ಹಾಂ ಹಾಂ. ಈ ಥರ ನಮ್ಗೆ ಹಸಿ ಇರುತ್ತೆ ಈ ಕಡೆ.
ಹ್ಞೂ ರೀ.
ಹ್ಮ್ ಹ್ಮ್.
ಇದು ಡ್ರಿಪ್ ನೀರು ಅಲಾದಿ ಬೀಳುತ್ತಲ್ಲ ರೀ, ಹಿಂಗೆ ಈ ಭಾಗಕ್ಕೆ ಇರುತ್ತೆ ರೀ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್. ಈ ಭಾಗ ಈಗ ನಮ್ಗೆ ಈಗ ಅಕಸ್ಮಾತ್ ಇದನ್ನ ಓಪನ್ ಮಾಡ್ಬಿಟ್ರೆ ನಮಗೆ ಇಲ್ಲೆಲ್ಲ ಹಸಿ ಇರುತ್ತೆ ಇಲ್ಲಿ.
ಈ ಹ್ಞೂ ರೀ. ಹ್ಞೂ ರೀ. ಇದೆಲ್ಲ ಕೊಳೆತ ಗೊಬ್ಬರ ಆಗಿರ್ತೈತೆ ರೀ.
ಹಾಂ, ಇಲ್ಲೆಲ್ಲ ಗೊಬ್ಬರ ಆಗಿ ಹೋಗಿರ್ತವೆ.
ಆಮೇಲೆ ತಳಗ ಎರೆಹುಳನು ಬಂದಿರ್ತವೆ ರೀ ಇಲ್ಲಿ.
ಹ್ಮ್, ಹೌದೌದು.
ಇದು ನೋಡಿರಿ ಮಣ್ಣು ಹೇಗೈತಿ ಇದು, ಒಂಥರ ಕೆರೆ ಮಣ್ಣು ಹೆಂಗಿರ್ತೈತೆ ಹಂಗೆ ಬರೇ ತಿಪ್ಪೆ ಗೊಬ್ಬರ ಇದ್ದಂಗೆ ಐತ್ರಿ ಇದು.
ಹ್ಮ್. ಹೌದೌದೌದು. ಹ್ಮ್, ತಿಪ್ಪಿ ಗೊಬ್ಬರ ಇದ್ದಂಗೆ ಐತೆ.
ಹ್ಞೂ. ಹಿಂಗಾಗಿ ಈ ಬೇರು ನೋಡಿರಿ ಇಲ್ಲಿ ಹೆಂಗೆ ಬಂದೈತಿ, ಇದು ಆ್ಯಕ್ಟಿವ್ ಬೇರು ಇದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಈ ರೀತಿ ಇರ್ತೈತೆ ರೀ. ಇದು ಈ ಕಡೆ ಗಿಡದ ಬೇರು ಇದು, ಆ ಗಿಡದ ಬೇರು ಹಿಂಗೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಈ ಗಿಡದ ಬೇರೆದ್ರಿ ಇದು?
ಹ್ಞೂ ರೀ.
ಹಾಂ ಹಾಂ.
ಹಿಂಗೆ ಬರ್ತದೆ ರೀ.
ಓ, ಈ ಥರ ಬಿರುಕು ಬಿಟ್ಕೊಂತ ಹೋಗುತ್ತೆ ಸರ್ ಅದು?
ಹ್ಞೂ ರೀ.
ಹಾಂ ಹಾಂ. ಹ್ಮ್. ಹ್ಮ್.
ಅಲ್ಲಿ ಸಿಬುರು ಹೊಡಿತೈತೆ ರೀ ಪೂರಾ, ಅಲ್ಲಿ ಕಿಂಡಿ ಭಾಳ ಕಾಣ್ತೈತೆ ರೀ. ಅಲ್ಲಿ ಆ ಕಡೆ ಐತಿ ಬರ್ರಿ ಹೋಗೋಣ.
ಹಾಂ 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 ಸರ್. ಹ್ಮ್.
ಈಗ ಇದು ನಾವು ಮೂರು ರೀತಿಯಿಂದ ಅನುಕೂಲ ರೀ ನಮಗೆ.
ಹಾಂ.
ಕಸ ಬರ್ಲಾರ್ದಂಗೆ ಕಾಪಾಡ್ತೈತೆ ರೀ, ಹಸಿರು ಕಸ ಬರ್ಲಾರ್ದಂಗೆ, ಇದು ಒಣ ಕಸ.
ಹಾಂ ಹಾಂ ಹಾಂ. ಕಳೆ ಬರ್ಲಾರ್ದಂಗೆ ಸರ್.
ಹ್ಞೂ ರೀ. ಆ ನಂತರ ಹಸಿ ಆರ್ಲಾರ್ದಂಗೆ ಕಾಪಾಡ್ತ್ರಿ.
ಹ್ಮ್.
ಮುಂದೆ ಒಂದು 6-7 ತಿಂಗಳಾದ್ಮೇಲೆ ಮಳೆಗೆ ಅದಕ್ಕೆ ನೀರು ಬಿದ್ದು ಇದು ಕೊಳೆತು ಗೊಬ್ಬರನ ಆಗುತ್ತೆ ನಮ್ಗೆ.
ಕೊಳ್ತು ಹೋಗ್ಬಿಡುತ್ತೆ. ಹ್ಮ್.
ಇದನ್ನು ಕೆಲವ್ರು ಅಂತಾರೆ ಎಷ್ಟು ಗಲೀಜು ಇಟ್ಕೊಂಡ್ರಿ ಹೊಲ ಯಾಗ ಅಂತೇಳಿ. ಆ ರೀತಿ ಇಲ್ರಿ, ಇದು ಹಿಂಗೆ ಗಲೀಜು ಮಾಡಿದರೆ ಈಗ ನಮ್ಮ ಸುಭಾಷ್ ಪಾಳೇಕರ್ ಹೇಳ್ತಾರೆ ರೀ, ಹೊಲ ಅನ್ನೋದು ತಿಪ್ಪಿದ್ದಂಗೆ ಇರ್ಬೇಕಂತೆ.
ಹ್ಮ್. ಹೊಲನ ತಿಪ್ಪಿದ್ದಂಗೆ ಇರ್ಬೇಕು.
ತಿಪ್ಪಿದ್ದಂಗೆ ಇರ್ಬೇಕು ಅಂದ್ರೆ ತಿಪ್ಪೆ ಗೊಬ್ಬರ ಹೆಂಗೆ ಇರ್ತೈತಲ್ರಿ, ತಿಪ್ಪಿದ್ದಂಗೆ ಇದ್ರೆ ಆ ತಿಪ್ಪೆಳದ ಏರ್ಕೊಂಬಂದು ಮತ್ತೆ ಇಲ್ಲಿ ಹಾಕೋದು ಪ್ರಮೇಯ ಇರಂಗಿಲ್ಲ.
ಹ್ಮ್.
ಇದೇ ತಿಪ್ಪೆ ಆಗಿತ್ತಂದ್ರೆ ಇಲ್ಲೇ ಅಗದಿ ಪುಷ್ಕಳವಾಗಿ ಬೆಳಿತೈತೆ ಭೂಮಿ ಅಂತ.
ಹಾಂ. ಗಿಡಗಳು ದಷ್ಟಪುಷ್ಟವಾಗಿರ್ತವೆ.
ಹ್ಞೂ ರೀ.
ಹ್ಮ್.
ಈ ರೀತಿ ಆನಂತರ ಇದು ಇದು ತಾವಾಗೆ ಬೀಳ್ತಾವಲ್ಲ ರೀ, ಹಿಂಗೆ ಬಿದ್ದು ನಾವು ಆರಿಸಿ ಒಣಗಿಸಿ ಮಾರಾಟ ಮಾಡ್ತೀವಿ ರೀ.
ಹಾಂ ಹಾಂ ಹಾಂ.
ನಾವು ಹರಿಯೋಕ್ಕೂ ಹೋಗಂಗಿಲ್ಲ ರೀ ಅವನ್ನ.
ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಅದು ಒಣಗಿದ್ದು ಈ ರೀತಿ ಇರ್ತೈತೆ ರೀ. ಇಷ್ಟು ಒಣಗಿದ ಮೇಲೆ ಮಾರ್ಬೋದು.
ಇಷ್ಟು ಒಣಗಿರ್ಬೇಕು ಸರ್ ಅದು?
ಇಷ್ಟು ಒಣಗಿದ ಮೇಲೆ ಮಾರಾಟ ಮಾಡ್ಬೋದು ಅದು.
ಹಾಂ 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 ಹಾಂ. ಅಂದರೆ ಇದನ್ನ ಸಿಪ್ಪೆ ಎಲ್ಲ ಸುಲ್ದು ಕೊಡ್ತೀರಾ ಸರ್ ನೀವು?
ಇಲ್ಲ ರೀ, ಈ ಸಿಪ್ಪೆ ಸಮೇತ ಕೊಡ್ತೀವಿ.
ಸಿಪ್ಪೆ ಸಮೇತ ಕೊಟ್ಬಿಡ್ತೀರಾ?
ಹ್ಞೂ, ಭತ್ತ ಮಾರಿದಂಗೆ ರೀ, ಅವನ್ನ ಅಕ್ಕಿ ಹೆಂಗೆ ಮಾಡ್ಕೊಂತಾರೆ ಹಂಗೆ ಸಿಪ್ಪೆ ಸಮೇತ ಕೊಡ್ತೀವಿ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಇದು 17,000 ರೂಪಾಯಿ ಕ್ವಿಂಟಲ್ ಐತ್ರಿ.
ಹ್ಞೂ ಹ್ಞೂ.
ಮೊನ್ನೆ 16,800 ಆಗೈತೆ ರೀ. ಈಗ ಒಂದೊಂದು ಸಾರಿ 18,000 ರೂಪಾಯಿ ತನಕ ಮಾರುತ್ತೆ ರೀ. 18, 18,500 ತನಕ ಮಾರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಾಲು ಅಲ್ಲಿ ಮಾರ್ಕೆಟಿಗೆ ಹೋದಾಗ ಅಲ್ಲಿ ಆವಕ ಜಾಸ್ತಿ ಇದ್ದರೆ ರೇಟ್ ಕಡಿಮೆ ಆಗುತ್ತೆ ರೀ. ಒಂದು ವೇಳೆ ಅಲ್ಲಿ ಆವಕ ಕಡಿಮೆ ಇದ್ದು ಖರೀದಿದಾರ ಹೆಚ್ಚಿಗಿದ್ದಾಗ ರೇಟ್ ಚೆನ್ನಾಗಿ ಸಿಗ್ತೈತೆ ರೀ ನಮ್ಗೆ. ಹಿಂಗೆ ಈಗ
ಹ್ಞೂ ಹ್ಞೂ ಹ್ಞೂ. ಈ ಅಡಿಕೆಯಿಂದನೇ ನೀವು ಎಷ್ಟು ತಗೋತೀರಾ ಸರ್ ವರ್ಷಕ್ಕೆ?
ಒಂದು ಮರದಿಂದ ನಾವು 850ರಿಂದ 900 ರೂಪಾಯಿ ಲಾಭ ಬರುತ್ತೆ ರೀ ಒಂದು ಅಡಿಕೆ ಮರದಿಂದ.
ಲಾಭ ಬರುತ್ತೆ ರೀ. ಹ್ಞೂ ಹ್ಞೂ ಹ್ಞೂ.
ಒಂದು ತೆಂಗಿನ ಮರದಿಂದ 1200ರಿಂದ 1400 ರೂಪಾಯಿ ತನಕ ಲಾಭ ಬರುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ.
ಒಂದು ತೆಂಗಿನ ಮರ ಅಂದರೆ ತೆಂಗಿನ ಮರ ಎಕರೆಗೆ 50-60 ಬೆಳೆಸ್ತೀವಿ.
ಹ್ಞೂ ಹ್ಞೂ.
ಇದು ಏನಾಗುತ್ತೆ 500 ಗಿಡ ಕುಂಡಿರ್ತೀವಿ 1 ಎಕರೆ.
500 ಗಿಡ ಎಕರೆಗೆ ರೀ.
ಹ್ಞೂ ರೀ, 500 ಗಿಡ ಒಂದು ಗಿಡಕ್ಕೆ 800 ರೂಪಾಯಿ ಹಿಡಿದ್ರೂ 4 ಲಕ್ಷ ರೂಪಾಯಿ ಇದರಿಂದ ವರಮಾನ ಇರುತ್ತೆ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ ಅದೇನಾಗುತ್ತೆ ರೀ, 1400 ಹಿಡಿದ್ರೆ 1400 ಇಂಟು 5 50 ಅಂದ್ರೆ 14 ಐದು 70, 70,000 ರೂಪಾಯಿ ಲಾಭ ಆಗುತ್ತೆ ರೀ ಅದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಆ ರೀತಿ ಮಾಡ್ಕೊಂಡ್ರಿ. ಈಗ ಬಾಳೆನೂ ಈಗ ನಾವು ಬಾಳೆ ಮಿಶ್ರ ಬೆಳೆ ಮಾಡೋದ್ರಿಂದನೂ ಇದಕ್ಕೆ ಬಾಳೆ ರವದಿ ಬೀಳುತ್ತಲ್ಲ ರೀ, ಅದು ಗೊಬ್ಬರ ಜಾಸ್ತಿ ಆಗುತ್ತೆ ರೀ ಇದಕ್ಕೆ.
ಹಾಂ. ಹ್ಞೂ.
ಹೀಗಾಗಿ ನಾವು 4 ವರ್ಷ ಬಾಳೆ ಬೆಳೆಸ್ಕೊಂಡು 4 ವರ್ಷಕ್ಕೆ ಬಾಳೆ ತೆಗಿತೀವಲ್ಲ ರೀ, ಅವಾಗ ಇವು ಅಡಿಕೆ ಮರಗಳು ಆರಾಮಾಗಿ ಬರ್ತವೆ ರೀ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಹೀಗಾಗಿ ಈಗ ಬಾಳೆ ಇರಲಾರ್ದ ನಾವು ಅಡಿಕೆ ಬೆಳೆಯೋಕೆ ಆಗಲ್ಲ ರೀ.
ಹಾಂ ಹಾಂ.
ಅಡಿಕೆ ಬೆಳೆಸ್ಬೇಕಂದ್ರೆ ಬಾಳೆ ಇಟ್ಕೊಂಡೇ ಬೆಳೆಸ್ಬೇಕು ರೀ.
ಇದು ಅಲ್ಲರಿಗೆ ಬೇಕಾಗಿಲ್ಲ. ಅಲ್ಲಿ ಬೆಳಿತಾರಲ್ಲ, ಸಾಗರ ಅಲ್ಲೆಲ್ಲ ಬೆಳಿತಾರಲ್ಲ, ಅವರಿಗೆ ಬಾಳೆ ಗಿಡ.
ಹ್ಞೂ ರೀ, ಹ್ಞೂ ರೀ. ಅವ್ರಿಗೆ ಬೇಕಾಗಿಲ್ಲ ಸರ್, ಅವರು ಡೈರೆಕ್ಟಾಗಿ ಅಲ್ಲಿ ಭೂಮಿ ಅಲ್ಲಿ ವಾತಾವರಣನೇ ಬೇರೆ ಅಲ್ಲ ರೀ.
ಹೌದೌದೌದು.
ಹೀಗಾಗಿ ಅವರು ಡೈರೆಕ್ಟ್ ಹೊಲಕ್ಕೆ ಹಚ್ಕೋಬೋದು ರೀ ಅವರು.
ಹ್ಞೂ ಹ್ಞೂ. ಸರ್, ಈಗ ನಿಮಗೊಂದು ಪ್ರಶ್ನೆ.
ಹಿಂಗಾಗಿ ಹೇಳ್ರಿ.
ಈಗ ಉತ್ತರ ಕರ್ನಾಟಕದಲ್ಲಿ ನಾನು ಈ ಥರ ಅಡಿಕೆ ತೋಟ ಮಾಡ್ಕೋಬೇಕು ಅಂದರೆ ಒಂದು ಖಾಲಿ ಹೊಲ ಇದೆ, ಒಂದು 2 ಇಂಚು ಅಥವಾ 3 ಇಂಚು ನೀರಿದೆ, ಖಾಲಿ ಹೊಲ.
ಹ್ಞೂ ಹ್ಞೂ ರೀ.
ನಾನು ಅಡಿಕೆ ಮಾಡ್ಕೋಬೇಕಂದ್ರೆ ಯಾವ ಪ್ರೊಸೀಜರ್ ಥರ ಮಾಡ್ಕೊಂಡು ಹೋಗ್ಬೇಕು ಸರ್ ನಾನು?
ಅದೇ ರೀ, ಈಗ ಒಂದು 10 ವರ್ಷ ಕಾಯ್ಬೇಕಾಗತ್ತೆ ರೀ ನೀವು.
10 ವರ್ಷ ಕಾಯಬೇಕು.
10 ವರ್ಷದಿಂದ ಅಡಿಕೆ ಮಾಡೋಕ್ಕಾಗಲ್ಲ ರೀ.
ಹಾಂ ಹಾಂ ಹಾಂ.
ಮೊದಲು ನಾವು ಇದನ್ನು ಕ್ರಿಯೇಟ್ ಮಾಡ್ಕೋಬೇಕಲ್ಲ ರೀ, ಇಲ್ಲಿ ವಾತಾವರಣ ಸೆಟ್ಲ್ ಸುತ್ತಲೂ ನಾವು ತೆಂಗಿನ ಮರನ ಹಾಕ್ಯಬೇಕು ರೀ.
ಸುತ್ತರ್ದು ನಾವು. ಹಾಂ. ಹ್ಞೂ ಹ್ಞೂ.
ಆಮೇಲೆ ನಡುಕೂ ಅಲ್ಲೊಂದು ಅಲ್ಲೊಂದು 40 ಅಡಿ 50 ಅಡಿಗೆ ಒಂದು ತೆಂಗಿನ ಮರನೂ ಇಟ್ಕೋಬೇಕು ರೀ.
ಹ್ಞೂ.
ಈಗ ಸರ್ಕಾರ ಹೆಂಗೆ ತಾವು 5 ವರ್ಷದ ಪಂಚವಾರ್ಷಿಕ ಯೋಜನೆ ಮಾಡ್ತಾರಲ್ಲ ರೀ, ಹಂಗೆ ನಾವು ಇಲ್ಲಿ ದ್ವಿ ಪಂಚವಾರ್ಷಿಕ ಯೋಜನೆ ಮಾಡ್ಬೇಕು ರೀ ರೈತರು.
ಹ್ಞೂ ಹ್ಞೂ ಹ್ಞೂ.
ಮೊದಲನೇ ಪಂಚವಾರ್ಷಿಕ ಯೋಜನೆದಾಗ ತೆಂಗಿನ ಗಿಡ ಬೆಳೆಸ್ಕೋಬೇಕು ರೀ.
ಹ್ಞೂ.
ಬರೀ ತೆಂಗಿನ ಬೆಳೆಸ್ಕೊಂಡ್ರೆ ಹಂಗೆ ಕುಂತ್ರೆ ಹೆಂಗಪ್ಪ ನಮ್ಗೆ ಉತ್ಪನ್ನ ಅಂತ ನೀವು ಅಂದ್ರೆ, ಆ ತೆಂಗಿನಲ್ಲಿ ನೀವು ನುಗ್ಗೆ ಬೆಳೆಸಬಹುದು.
ನುಗ್ಗೆ. ಹ್ಞೂ.
ಇದು ಭಾಗ್ಯ ವೆರೈಟಿ ಅಂತೇಳಿ ಚೆನ್ನಾಗಿ ಸಿಗುತ್ತೆ ರೀ, ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಸಿಗುತ್ತೆ ರೀ ಬೀಜ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದನ್ನು ತಂದು ನೀವು ನುಗ್ಗೆ ಬೆಳೆಸ್ಕೊಂಡು ನುಗ್ಗೆ 8 ತಿಂಗಳಿಗೆ ಪೀಕ್ ಬರುತ್ತೆ ರೀ. 4-5 ವರ್ಷ ನೀವು ಅದೇನೇ ಪ್ರೂನಿಂಗ್ ಮಾಡ್ಕೊಂತ ಅದೇ ಮರದಿಂದನೇ ನುಗ್ಗೆ ಪೀಕ್ ತೊಗೋಬೋದು ನೀವು. ಆಫ್ಟರ್ 5 ಇಯರ್ಸ್ ತೆಂಗಿನ ಗಿಡ ದೊಡ್ಡದಾಗುತ್ತಲ್ಲ ರೀ. ತೆಂಗು ಅಂದ್ರೆ ಮತ್ತೆ ಎಂಥದ್ದು ಹಾಕ್ಯಬೇಕು ನೀವು, ಹೈಬ್ರಿಡ್ ಗಿಡ ಹಾಕ್ಯಬಾರ್ದು ರೀ.
ಹ್ಞೂ.
ಟಿಪ್ಟೂರ್ ಟಾಲು, ಕೇರಳ ತೆಂಗು ಅಂತ ಇಂಥ ಎತ್ತರನ ಗಿಡನೇ ಹಾಕ್ಯಬೇಕು ರೀ.
ಹಾಂ ಹಾಂ ಹಾಂ.
ಯಾಕಂದ್ರೆ ಮುಂದೆ ನಮ್ಮ ಅಡಿಕೆ ಗಿಡಕ್ಕೆ ನೆರಳು ಬೇಕಲ್ಲ.
ಈಗ ಈಗ ನೀವು ಹಾಕೊಂಡಿದ್ರೆ ಇದು ಯಾವುದು ಸರ್ ಇದು?
ಹ್ಞೂ, ಇದು ಟಿಪ್ಟೂರ್ ಟಾಲ್ ರೀ ನಾವು ಹಾಕಿರೋದು.
ಹಾಂ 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 ಹಾಂ.
ಹ್ಞೂ ರೀ, ಕೆಲವು ಕೇರಳ ತೆಂಗುನೂ ಅದಾವೆ ರೀ.
ಹಾಂ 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 ಸರ್.
ಆ ರೀತಿ ಎತ್ತರನ ಗಿಡಗಳು ಹಾಕ್ಯಂಡು ಗಿಡ ಒಂದು 8-10 ಅಡಿ ಎತ್ತರ ಹೋದಾಗ ರೀ, 6ನೇ ವರ್ಷ ಏನು ಮಾಡ್ಬೇಕು ರೀ, ಬಾಳೆಗೆ ಬರ್ಬೇಕು ರೀ.
ಹ್ಞೂ
ಬಾಳೆ ಹಚ್ಕೊಂಡು ನಾವು ಆ ಬಾಳೆ ಒಳಗೆ 8 ಅಡಿಗೆ ಒಂದು ಬಾಳೆ ಇಟ್ಕೊಂಡ್ರಿ 6-7 ತಿಂಗಳ ಬಾಳೆ ಬೆಳೆದು ಎತ್ತರ ಆದಮೇಲೆ ಮನುಷ್ಯನ ತೆಗೆ ಮಟ್ಟ ಬಾಳೆ ಎತ್ತರ ಆದಮೇಲೆ ರೀ, ಆ ಬಾಳೆ ನೆರಳಲ್ಲಿ ಅಡಿಕೆ ಹಚ್ಕೋಬೇಕು ರೀ.
ಹ್ಞೂ ಹ್ಞೂ
ಈಗ ಇಲ್ಲೇ ಐತೆ ನೋಡಿರಿ, ಇದು ಕರೆಕ್ಟ್ ಐತೆ ರೀ ಬಾಳೆ.
ಹ್ಞೂ ಇದು ಬಾಳೆ ರೀ.
ಇಷ್ಟು ಹತ್ರ ಬಾಳೆ ಆಗ್ಬೇಕು.
ಹಾಂ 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 ಹಾಂ
ಅಲ್ಲಿ ಐತಲ್ಲ ರೀ, ಅಷ್ಟು ಹತ್ರ ಬಾಳೆ ಆದಮೇಲೆ ಎರಡು ಬಾಳೆ ನಡಕ್ಕೆ ಒಂದು 8 ಅಡಿಗೆ ಒಂದು 8 ಅಡಿಗೆ ಒಂದು ಹಚ್ಚಿರ್ತೀವಲ್ಲ ರೀ, ಅವು ಮಧ್ಯೆ ಮಧ್ಯೆ ಹಚ್ಕೊಂತ ಹೋದ್ರೆ 8 ಅಡಿಗೆ ಒಂದು ಅಡಿಕೆ ಸಸಿ ಕುಂಡಿರ್ತೈತೆ.
ಹಾಂ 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 ಸರ್. ಹ್ಞೂ, ಈ ಥರ 8 ಅಡಿ 8 ಅಡಿ ಕೂರುತ್ತೆ ರೀ.
ಹ್ಞೂ ಹ್ಞೂ ಅದ್ರಂಗೆ ನೀವು ಅದು 6 ತಿಂಗಳ ಅಡಿಕೆ ಸಸಿ ತಂದು.
ಹ್ಞೂ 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 ಹ್ಞೂ. ಈಗ ಇಲ್ಲ ಐತ್ರಿ, ಕರೆಕ್ಟ್ ಐತೆ. ಈಗ ಇಲ್ಲಿ ಗಿಡ ಐತೆ, ಈಗ ಇಲ್ಲಿ ಮತ್ತೆ ಇದು ಸಸಿ ಐತೆ ಇದ್ರದ್ದು ಅಡಿಕೆದು.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾಂ ಹಾಂ ಹಾಂ.
ಹಿಂಗೆ ಅರೆ ನೆರಳು ಅರೆ ಬಿಸಿಲು ಮಾಡ್ಕೋಬೇಕು ರೀ ನಾವು.
ಹ್ಞೂ ಹ್ಞೂ ಹ್ಞೂ.
ಪೂರ್ತಿ ಬಿಸಿಲಿಗಂತೂ ಬರಂಗಿಲ್ಲ ರೀ.
ಸೊ ಪೂರ್ವಕ್ಕೆ ಬಂದಾಗ ಇಲ್ಲಿ ಬಿಸಿಲು ಬೀಳ್ತಿರುತ್ತೆ, ಪಶ್ಚಿಮಕ್ಕೆ ಬಂದಾಗ ಇಲ್ಲಿ ಬೀಳುತ್ತೆ.
ಹ್ಞೂ ರೀ. ಹ್ಞೂ ರೀ.
ಈಗ ಮಧ್ಯಾಹ್ನ ಹೊತ್ತು ಇದೆಲ್ಲ ಪೂರ್ತಿ ತಣ್ಣಗಿರುತ್ತೆ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಹಂಗೆ ಅರೆ ನೆರಳು ಅರೆ ಬಿಸಿಲು ಮಾಡ್ಕೊಂಡು ಬೆಳೆಸ್ಕೊಂಡ್ರೆ ಬರ್ತೈತೆ ರೀ. ಬರಂಗಿಲ್ಲ ಅನ್ನಂಗಿಲ್ಲ. ನೀರೊಂದು ಸರಿಯಾಗಿ ಕೊಟ್ಕೋಬೇಕು ರೀ ನಾವು.
ನೀರು ಯಾವ ಥರ ಕೊಡ್ಬೇಕು ಸರ್ ನಾವು?
ಡ್ರಿಪ್ ಇರಿಗೇಷನ್ ಮಾಡ್ಕೊಂಡು ಅದಕ್ಕೆ ಮಧ್ಯಭಾಗ ಎರಡು ಕಡೆಗೆ ಬೇರಿಗೆ ಈಗ ನಮ್ಮ ಏನು ಹೇಳ್ತಾರೆ ರೀ, ಈಗ 12 ಗಂಟೆ ಸೂರ್ಯ ನೆರಳು ಬಿದ್ದಾಗ ಇಲ್ಲಿ ನೆರಳು ಎಷ್ಟು ಬೀಳುತ್ತೆ ನೋಡಿರಿ, ಆ ನೆರಳು ಬಿದ್ದ ಪ್ರದೇಶದಲ್ಲಿ ಅಗದಿ ಗಿಡದ ಆ್ಯಕ್ಟಿವ್ ಬೇರು ಇರ್ತಾವಂತೆ.
ಹ್ಞೂ. ಓಕೆ.
ಅಲ್ಲಿ ನಾವು ನೀರು ಬೀಳೋ ವ್ಯವಸ್ಥೆ ಮಾಡ್ಬೇಕು ರೀ. ಗಿಡ ಸಣ್ಣದಿದ್ದಾಗ ಬಡ್ಡಿಗೆ ಬೀಳಂಗೆ ಮಾಡ್ಕೋಬೇಕು ರೀ.
ಹ್ಞೂ ಹ್ಞೂ
ಗಿಡ ದೊಡ್ಡದಾದ್ಮೇಲೆ ಹಿಂಗೆ ಮಧ್ಯಕ್ಕೆ ಬರ್ಬೇಕು ರೀ. ಇದು ಮೊದಲು ಸಣ್ಣ ಗಿಡ ಇದ್ದಾಗ ಇಲ್ಲಿ ಬಡ್ಡಿಗೆ ಬೀಳ್ತಾ ಇರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಈ ಗಿಡ ದೊಡ್ಡದಾತಲ್ರಿ, ಇಲ್ಲಿ ಮಧ್ಯಕ್ಕೆ ಬರ್ಬೇಕು ರೀ ನೀರು.
ಹಾಂ ಹಾಂ ಹಾಂ. ಈ ಈ ಕಡೆ ಬರ್ಬೇಕೀಗ. ಹ್ಞೂ ಹ್ಞೂ.
ಈ ಥರ ಬರ್ಬೇಕು ರೀ. ಹ್ಞೂ
ಈ ಗಿಡದಿಂದ ಗಿಡಕ್ಕೆ ಒಂದು 2 ಅಡಿ ಅಥವಾ 3 ಅಡಿ ಅಂತರ ಇರಬೇಕು.
ಹ್ಞೂ ಹ್ಞೂ 2 ಅಡಿ ದೂರದಲ್ಲೇ ಇರ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಈಗ ಆ್ಯಕ್ಚುಲಿ ಮತ್ತೆ ಇಲ್ಲೊಂದು ಡ್ರಿಪ್ಪರ್ ಹಾಕ್ಯಬೇಕ್ರಿ ನಾವು. ಈಗ ಇವು ಎರಡು ಗಿಡದ ನಡಕ್ಕೆ ಇಲ್ಲೊಂದು ಮಾಡ್ಕೋಬೇಕು ರೀ.
ಹಾಂ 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 ಸರ್.
ಈಗ ಮೊದಲು ಇಟ್ಟಿದ್ರಿ ಇದು, ಫಸ್ಟ್ ಗಿಡ ಇಟ್ಟಾಗ ಇಟ್ಟಿದ್ರಿ ಇದು, ಇದು ಬಳತತಲ್ಲ ರೀ.
ಹ್ಞೂ. ಹಾಂ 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 ಹಾಂ.
ಈಗ ಇದ್ರ ಆ್ಯಕ್ಟಿವ್ ಬೇರೆ ಈ ಕಡೆ ಬಂದಿರ್ತಾವೆ ರೀ ಈಗ. ಅದಕ್ಕೆ ಇಲ್ಲೊಂದು ಈಗ ನಾವು ಮೈಕ್ರೋ ಟ್ಯೂಬ್ ಹಾಕ್ಯಂಡು ಇಲ್ಲೊಂದು ಕಡ್ಕೋಬೇಕು ರೀ ಹಿಂಗೆ.
ಹ್ಞೂ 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 ಹ್ಞೂ
ಅಂದ್ರೆ ಇನ್ನೂ ಪುಷ್ಕಳವಾಗಿ ಬೆಳಿತಾವೆ ರೀ.
ಹ್ಞೂ ಹ್ಞೂ ಹ್ಞೂ. ಈ ಗಿಡಗಳು ಅಂತರ ಏನಿದೆ ಸರ, ಸಾಲದಿಂದ ಸಾಲಕ್ಕೆ ಮತ್ತೆ ಗಿಡದಿಂದ ಗಿಡಕ್ಕೆ ಸರ್?
ಅದೇ ಸಾಲಿಂದ ಸಾಲಿಗೆ 9 ಅಡಿ ರೀ.
ಹ್ಞೂ ಹ್ಞೂ ಹ್ಞೂ
ಗಿಡದಿಂದ ಗಿಡಕ್ಕೆ ನೀವು 6 ಅಡಿ ಇಟ್ಟರು ಬರ್ತದೆ ರೀ, 7 ಅಡಿ ಇಟ್ಟರು ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ. ಈ ಗಾಳಿ ಬೆಳಕು ಚೆನ್ನಾಗಿರ್ಬೇಕಾ ಅಥವಾ ಯಾವ ಥರ ಇರ್ಬೇಕು ಸರ್ ಇದಕ್ಕೆ?
ಈಗ 9 ಬೆಳಕಿಗಿಂತನೂ ನೆರಳು ಇರ್ಬೇಕು ರೀ ಸ್ವಲ್ಪ.
ನೆರಳಿರ್ಬೇಕು. ಹ್ಞೂ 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 ಹ್ಞೂ.
ನೆರಳಿಗೆ ಬೆಳಿತೈತೆ ರೀ ಇದು. ಗಿಡ ಮ್ಯಾಕ್ ಹೋದ್ಮೇಲೆ ಬಿಸಿಲು ಬೇಕು ರೀ ಅದಕ್ಕೆ.
ಹಾಂ ಹಾಂ
ಮ್ಯಾಕ್ ಹೋಗಲ್ಲೇ ತನಕ ನೆರಳು ಇರ್ಬೇಕು ರೀ.
ಹಾಂ ಹಾಂ.
ಈಗ ಮೊನ್ನೆ ನಮ್ಮ ಇವರು ಹೇಳಿದ್ರು ರೀ, ನಮ್ಮ ಅಲ್ರಿ ನೀವು ಅಡಿಕೆ ನೆರಳ್ಯಾಗ ತೆಂಗಿನ ಗಿಡದ ನೆರಳ್ಯಾಗ ಅಡಿಕೆ ಬೆಳೆದಿರಿ ಅಂತ ಹೇಳ್ತೀರಿ, ಆದರೆ ತೆಂಗಿನ ಗಿಡಕ್ಕೂ ಬಿಸಿಲು ಬೇಕು, ಅಡಿಕೆ ಗಿಡಕ್ಕೂ ಬಿಸಿಲು ಬೇಕು, ಅದು ಹೆಂಗೆ ಬೆಳಿತೀರಿ, ಮುಂದೆ ನಿಮ್ಮ ಅಡಿಕೆ ಗಿಡ ಫೇಲ್ ಆಕತ್ ನೋಡಿರಿ ಅಂತೇಳಿ ನಮ್ಮ ರಾಯಚೂರು ಯೂನಿವರ್ಸಿಟಿ ಹೆಡ್ ರೀ ಅವರು.
ಹ್ಞೂ ಹ್ಞೂ ಹ್ಞೂ
ಅವರು ಅಂದ್ರು ಹನುಮಂತಪ್ಪ ಸರ್ ಅಂತೇಳಿ, ವೈಸ್ ಚಾನ್ಸಲರ್ ಅಂತಾರಲ್ಲ ಅವರು.
ಹ್ಞೂ ಹ್ಞೂ
ಇಲ್ಲ ಸರ್ ಹಂಗೆ ಆಗಿಲ್ಲ ರೀ ಇದು, ನಾವು ಈಗ ಅಡಿಕೆ ಮಾರಾಟ ಮಾಡೋಕೆ ನೀವು ಹೇಳ್ದಂಗೆ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ನಾಗ 28 ಅಡಿಗೆ ಒಂದು ಇಡ್ತಾರಲ್ಲ ರೀ, ಹಂಗೆ 28 ಅಡಿಗೆ ಒಂದು ಗಿಡ ಇಟ್ಟರೆ ಇದು ಬೆಳೆಯಂಗಿಲ್ಲ. 40 ಅಡಿ 50 ಅಡಿ ದೂರದಾಗ ಇಡ್ಬೇಕು ರೀ ಅಡಿಕೆ ಮರನ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ತಾನಾಗೆ ಬೆಳಿತೈತಿ. ಮುಂದೆ ನಿಮ್ಗೆ ಬಿಸಿಲು ಬರಲಿಲ್ಲ ಅಂದರೆ ಇದು ನಮ್ಮದು ಬಡ್ಡಿ, ಇಲ್ಲಿ ಬಡ್ಡಿಗೆ ಬಿಸಿಲು ಬಿತ್ತಂದರೆ ಬಡ್ಡಿ ಹಾಳಾಗಿ ಹೋಗತ್ತೆ ರೀ ನಮ್ಗೆ. ಆ ಬಡ್ಡಿಗೆ ನೆರಳು ಕೊಡೋದ್ರ ಸಲುವಾಗಿ ನಾವು ಈಗ ಬಾಳೆ ಏನ್ರಿ ಒಂದು 4 ವರ್ಷ ಆದಮೇಲೆ ಬಾಳೆ ತೆಗೆದು ಬಿಡ್ತೀವಿ.
ಹೌದೌದು.
ಆಮೇಲೆ ತೆಂಗಿನ ಗಿಡ ಇತ್ತಂದ್ರೆ ಆ ತೆಂಗಿನ ಗಿಡದ ನೆರಳು ನೀವು ಅಂದಂಗೆ ಪೂರ್ವಕ್ಕೆ ಬಿಸಿಲು ಬಂದಾಗ ಇದು ಕಾಪಾಡುತ್ತೆ, ಪಶ್ಚಿಮಕ್ಕೆ ಸೂರ್ಯ ಹೋದಾಗ ಈ ಗಿಡ ಕಾಪಾಡ್ತೈತೆ ನೆರಳು.
ಹ್ಮ್. ಹ್ಮ್.
ಹೀಗಾಗಿ ಒಳ್ಳೆ ಪ್ರಖರವಾದ ಬಿಸಿಲು ನಮ್ಗೆ 2:30ರಿಂದ 3 ಗಂಟೆ ತನಕ ಇರುತ್ತೆ ರೀ.
ಹೌದು.
4 ಗಂಟೆಗೆ ಸ್ವಲ್ಪ ಇಳಿಮುಖ ಆಗುತ್ತೆ. ಹೀಗಾಗಿ ಮುಂಜಾನೆ 11 ಗಂಟೆ ಬಿಸಿಲು ಪ್ರಖರವಾಗಿರುತ್ತೆ. ಅದ್ರ ಸಲುವಾಗಿ ನಾವು 50 ಅಡಿಗೆ ಒಂದು ತೆಂಗಿನ ಮರ ಹಾಕ್ಕೊಂಡು, ತೆಂಗಿನ ಮರ 6 ವರ್ಷ ಆದಮೇಲೆ ಬಾಳೆಗೆ ಬಂದು, ಬಾಳೆ 4 ವರ್ಷದೊಳಗೆ ಬಾಳೆ ಪ್ಲಸ್ ಅಡಿಕೆ ಬೆಳೆಸ್ಕೋಬೇಕು ರೀ.
ಹ್ಮ್.
ಈ ರೀತಿ ಮಾಡ್ಕೊಂಡ್ರೆ ನಾವು ಬೆಳೆಯಕ್ಕೆ ಬರುತ್ತೆ. ನೀವು ಸೂರ್ಯಪಾನ, ಶೇಂಗಾ, ಮೆಕ್ಕೆಜೋಳ ಹೆಂಗೆ ನಾವು 6 ತಿಂಗ್ಳದಾಗ ಮಡಿಕೆ ಹೊಡೆದು ಬಿತ್ತಿ ಬೆಳಿತೀವಲ್ಲ ರೀ, ಹಂಗೆ ಇಮಿಡಿಯೇಟ್ ಹಚ್ಚಕ್ಕೆ ಬರಂಗಿಲ್ಲ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೊದಲು ಆ ರೀತಿ ನಾವು ನಿರ್ಮಾಣ ಮಾಡ್ಕೋಬೇಕು ರೀ.
ಈ ಥರದ ಕೃಷಿ ಪದ್ಧತಿ ಬರ್ಬೇಕಂದ್ರೆ ತಮಗೆ ಯಾರು ಇನ್ಸ್ಪೈರ್ ಸರ್ ತಮಗೆ?
ಏನಿಲ್ಲ ರೀ, ಹಂಗೆ ನಾವು ಮಾಡ್ಕೊಂಡಿವ್ರಿ ಇದನ್ನು.
ಹಾಂ.
ಇಲ್ಲಿ ನಾಯಕನಹಟ್ಟಿಯಾಗ ಅಲ್ಲಿ ನಮ್ಮ ತಂಗಿಯರು ಅದಾರ ರೀ.
ಹಾಂ.
ನಾಯಕನಹಟ್ಟಿಯಾಗ ಅಡಿಕೆ ಬೆಳಿತಿದ್ರು ರೀ.
ಹ್ಮ್ ಹ್ಮ್.
ಮತ್ತು ಇಲ್ಲಿ ಬೆಳಿತಾರಲ್ಲ ಮತ್ತೆ ಅಂತ ನಮ್ಮ ಅಧಿಕಾರಿಗಳ್ನ ಕೇಳಿದ್ರು ನಾವು, ಕೃಷಿ ಅಧಿಕಾರಿಗಳು.
ಹ್ಮ್ ಹ್ಮ್.
ಕೇಳಿದರೆ ಅವರು ಇಲ್ಲ ರೀ, ಅಲ್ಲಿ ವಾತಾವರಣ ಬೇರೆ, ಇಲ್ಲಿ ವಾತಾವರಣ ಬೇರೆ. ನಮ್ಮ ಕೃಷಿ ವಿಜ್ಞಾನಿಗಳು ಉಷ್ಣವಲಯದಾಗ ಯಾವ್ದು ಬೆಳಿಬೇಕು, ಸಮಶೀತೋಷ್ಣ ವಲಯದಾಗ ಯಾವ ಬೆಳೆ ಬೆಳಿಬೇಕು, ಶೀತ ವಲಯದಾಗ ಯಾವ ಬೆಳಿಬೇಕು ಅನ್ನೋದು, ಆಮೇಲೆ ಎರೆನಾಡಿನಾಗ ಯಾವ ಬೆಳೆ ಬೆಳಿಬೇಕು ಅನ್ನೋವೆಲ್ಲ ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ನಾಗ ಬರೆದು ಬಿಟ್ಟಿರ್ತಾರೆ. ನೀವು ಆ ಪ್ರಕಾರ ಹೋಗ್ಬೇಕು. ಇದು ನಮ್ಮದು ಬಿಸಿಲು ನಾಡು, ಇಲ್ಲಿ ಅಡಿಕೆ ಬೆಳೆಯೋಕೆ ಆಗಲ್ಲ ಅಂತ ಹೇಳಿದ್ರು. ನಾನು ಇದನ್ನ ಹೆಂಗಾರ ಮಾಡಿ ಪ್ರಯತ್ನ ಮಾಡಿ ಬೆಳೆಸ್ಬೇಕಲ್ಲ ಅಂತ ನಾವು ಕೇಳಿದ್ವಿ ಅವರಿಗೆ. ಇಲ್ಲ ರೀ, ಅಲ್ಲಿ ಬಿಸಿಲೊತ್ತಿನಲ್ಲಿ ಹೆಂಗೆ ಬರ್ತೀರಿ, ಈಗ ಅಲ್ಲಿ ನಾಯಕನಹಟ್ಟಿಯಲ್ಲಿ ಗಾಳಿ ಬಿಸಿಲೊತ್ತಿನಾಗ ಅಲ್ಲಿ ಬೆಚ್ಚಗೆ ಬರಂಗಿಲ್ಲಂತ್ರಿ ಗಾಳಿ, ತಣ್ಣನ ಗಾಳಿ ಬರುತ್ತೆ.
ಹ್ಮ್.
ಈಗ ನಮ್ಮಲ್ಲಿ ನೋಡ್ರಿ ಬಿಸಿಲೊತ್ತಿನಾಗ ಹೆಂಗೆ ಬರುತ್ತೆ ಹೇಳ್ರಿ, 12ರಿಂದ 3 ಗಂಟೆಗೆ ಗಾಳಿ ಬೆಚ್ಚಗೆ ಬರ್ತೈತೆ.
ಹ್ಮ್. ಹೌದು.
ಆ ಬೆಚ್ಚನ ಗಾಳಿ ಇದಕ್ಕೆ ಹೊಡೆತ ಬೀಳುತ್ತಂತೆ ಅಡಿಕೆ ಬಡ್ಡಿಗೆ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಹೇಳಿದ್ರು ಅವರು. ಅದನ್ನಕ್ಕೆ ನಾವು ಆ ರೀತಿ ಹವಾಮಾನ ಕ್ರಿಯೇಟ್ ಮಾಡ್ಕೋಬೇಕಂತೇಳಿ ನಾವು ತೆಂಗಿನ ಮರ ಮತ್ತು ಇವೆಲ್ಲ ಬಾಳೆ ಗಿಳೆ ಹಾಕ್ಯಂಡು ತಂಪು ಮಾಡ್ಕೊಂಡ್ರಿ.
ಈ ತಾವು ಕಂಡುಹಿಡಿದಂಥ ಪದ್ಧತಿ ಸರ್ ಇದು.
ಹ್ಞೂ ರೀ, ಹಿಂಗೆ ಮಾಡ್ಕೊಂಡು ನಾವು ಬೆಳೆಸೀನಿ ರೀ.
ಹಾಂ ಹಾಂ ಹಾಂ. ಹ್ಮ್ ಹ್ಮ್.
ಅದು ಮುಂದೆ ನಿಮ್ಮದು ಅಡಿಕೆ ಫೇಲ್ ಆಕತ್ತಂತ ನಮ್ಮ ಸರ್ ಹೇಳಿದ್ರು ಅವರು, ಹನುಮಂತಪ್ಪ ಸರ್.
ಹ್ಮ್ ಹ್ಮ್.
ಇಲ್ಲರಿ, ಹಂಗೆ ಫೇಲ್ ಆಗಂಗಿಲ್ಲ, ದೂರ ದೂರ ಇಟ್ಟೀನಿ, ಅದು ಆ ರೀತಿ ವಾತಾವರಣ ಸೃಷ್ಟಿ ಮಾಡ್ಕೊಂಡೀವಿ ನಾವು. ಬೇಕಾದ್ರೆ ನೀವು ಒಂದು ಸಾರಿ ಬಂದು ನಮ್ಮ ತೋಟ ವೀಕ್ಷಣೆ ಮಾಡ್ಬೋದು ಅಂತ ಹೇಳಿದ್ದೀನಿ ರೀ ಮೊನ್ನೆ ನಾನು ರಾಯಚೂರಿಗೆ ಅಲ್ಲಿ ಹೋದಾಗ ನಮಗೆ ಕೊಪ್ಪಳ ಜಿಲ್ಲೆ ಶ್ರೇಷ್ಠ ಕೃಷಿಕ ಅವಾರ್ಡ್ ಕೊಟ್ಟಿದ್ರಲ್ಲ ರೀ.
ಹ್ಮ್. ಹಾಂ ಹಾಂ.
ಅವಾಗ ಅಲ್ಲಿ ಮಾತಾಡೋ ಹೊತ್ನ್ಯಾಗ ರೈತರು ತಮ್ಮ ಕೃಷಿದ ಅನಿಸಿಕೆಗಳನ್ನ ಹೇಳಂದ್ರಲ್ಲ ರೀ. ಹೇಳಿದಾಗ ಹಿಂಗೆ ಹೇಳಿದೆ ನಾನು, ಮೊದಲು ತೆಂಗು ಬೆಳೆಸ್ಕೊಂಡು ತೆಂಗಿನ ನೆರಳಿನಲ್ಲಿ ಅಡಿಕೆ ಬೆಳೆದ್ವಿ ಅಂದ್ಬಿಟ್ಟು. ಅದಕ್ಕೆ ಅವ್ರು ಅದು ಹೆಂಗೆ ಬರ್ತೈತೆ, ಎರಡೂ ಏಕಕಾಲ ಕಚ್ಚರ್ ಅಂತ ಮಾಡ್ಯಾರ ಅವ್ರು, ತಿಳ್ಕೊಂಡ್ರು.
ಹಾಂ ಹಾಂ ಹಾಂ. ಹ್ಮ್.
ಹಿಂಗೆ ಇರ್ತೈತೆ ರೀ ಅದು. ನಾವು ತೆಂಗು ಮೊದಲು 10 ವರ್ಷದ ಮುಂಚೆ ಬೆಳೆಸ್ಕೊಂಡು ಆಮೇಲೆ ದೂರ ದೂರ ಬೆಳೆಸ್ಕೊಂಡು ಅದೇ 28 ಒಳಗೆ ಬೆಳೆಸ್ಕೊಂಡ್ರೆ ಅಡಿಕೆ ಅಂದು ಬೆಳೆಯಂಗಿಲ್ಲ ಸರ್.
ಹೌದೌದು.
ಈಗ ಇಲ್ಲೇ ನೋಡ್ರಿ ಮೇಲೆ ಈಗ ಇದು ಗರಿ ಇರ್ತಲ್ರಿ, ಅದ್ರ ಒಂಬಳಿಗೆ ತೆರೆದು ಸಿಂಗಾರಿ ಅಂತೀವಲ್ರಿ ನಾವು, ಆ ಸಿಂಗಾರಿಗೆ ತೆರೆದು ಸಿಂಗಾರಿ ಉದುರಿ ಬಿಡ್ತೀರಿ.
ಹ್ಮ್. ಹಾಂ. ಹೌದೌದು ರೀ. ಹಾಂ.
ಅದ್ರ ಸಲುವಾಗಿ ಸಿಂಗಾರಿ ಬಡಿಬಾರ್ದು ಅನ್ನೋ ಒಂದು ವಿಚಾರಕ್ಕೆ ನೆರಳನ್ನು ಮುಂದೆ ನಮ್ಗೆ ನೆರಳನ್ನು ಬೇಕನ್ನೋದಕ್ಕೆ ರೀ ಅಡಿಕೆ ಮರ ಹಾಕ್ಕೊಂಡಿರ್ತೀವಿ ನಾವು.
ಹಾಂ. ಹೌದೌದು.
ಇದ್ರೊತ್ತಿಗಿದ್ದು ಮರದ ಒಂದು ಗಿಡದ ಹಾಳಾತಂದ್ರೆ ಕೂಡ ರೀ ಇನ್ನೊಂದು ದೂರದ್ದು ಗಿಡದ ಉಳ್ದಿರ್ತಲ್ಲ ರೀ.
ಹಾಂ. ಹ್ಞೂ. ಅದೇ ಈ ಗಿಡದ ಒಂದು ಹೋಗೈತೆ ಅಂದ್ರೂ ಸಹಿತ ಇನ್ನೊಂದು ಗಿಡದ ಬಂದಿರುತ್ತೆ.
ಹ್ಞೂ ರೀ. ಹ್ಞೂ, ಮುಂದಿನ ಗಿಡದಾಗ ಬಂದಿರ್ತೈತೆ ಅದು.
ಹಾಂ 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 ಹಾಂ.
ಹಿಂಗಾಗಿ ಈಗ ಆ ಗಿಡದಾಗ ಇವೆಲ್ಲ ಉದುರಿದ್ವು ರೀ ಈಗ ಅವು.
ಹಾಂ. ಈಗೆಲ್ಲ ಉದುರೈತ್ರಿ ಅದು.
ಹ್ಞೂ, ಬಚ್ಚತನಿ ಅದಾವಲ್ಲ ರೀ, ಈ ಥರ ಇದು ಕೆಂಪಾಗಿ ಉದುರಿದ್ವು ರೀ ಅವು.
ಹಾಂ ಹಾಂ. ಹ್ಞೂ, ಈ ಥರ. ಹ್ಞೂ.
ನಮ್ಗೆ ಅಷ್ಟು ಹತ್ರ ದೋಟಿ ಇಲ್ಲದಕ್ಕೆ ಹರಿದಿಲ್ಲ ರೀ ನಾವು.
ಹೌದೌದೌದೌದು.
ತಳಗೆ ಬಿದ್ದು ಆರಿಸಿ ಆರಿಸಿ ಮಾರಾಟಕ್ಕೆ ಹಾಕಿಬಿಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಈ ಥರ ಎಲ್ಲ ನೀವು ಮಾರಾಟಕ್ಕೆ ಹಾಕ್ಬಿಡ್ತೀರಾ ಸರ್ ಎಲ್ಲ ಒಣಗಿ ಆದ್ಮೇಲೆ ಸರ್?
ಹ್ಞೂ ರೀ. ಇವನ್ನೆಲ್ಲ ಹೋಗಿ ಎಲ್ಲ ಸ್ವಲ್ಪ ಅಲ್ಲಿ ಬಿಸಿಲಿಗೆ ಹಾಕಿರಿ, ಅಲ್ಲಿ ಹೊರಗಡೆ ತಡಪಾಲ ಹಾಸಿ ಬಿಸಿಲಿಗೆ ಹಾಕ್ಯಂಡು ಒಣಗಿಸಿ ಮಾರಾಟ ಮಾಡ್ತೀವಿ ರೀ.
ಹಾಂ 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 ಹಾಂ. ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಹಸ್ರಿದ್ದಾಗ ಅದನ್ನು ಕುಚ್ಚಿದ್ರೆ ಅದು 51 52 ಸಾವಿರ ರೂಪಾಯಿ ಹೋಗುತ್ತೆ ಬಿಡ್ರಿ ಅಡಿಕೆ. ಅದು ಹಸ್ರಿದ್ದಾಗ ಇದನ್ನು ಸುಲಿದು ಕುಚ್ಚಿ ಒಣಗಿಸ್ಬೇಕು ರೀ.
ಹಸಿರ್ದಾಗ ಕುಚ್ಚಿದ್ರಾ ಸರ್?
ಅದು ರಾಶಿ ಅಡಿಕೆ ಅಂತನ್ರಿ.
ಹ್ಞೂ ಹ್ಞೂ.
ಆ ರಾಶಿ ಅಡಿಕೆ ಮಾಡಿದ್ರೆ 51,000, 52, 53,000 ತನಕ ಮಾರ್ಕೆಟ್ ಇರುತ್ತೆ ಬಿಡ್ರಿ ಅದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇದಕ್ಕೆ ಮಾತ್ರ ನಾವು ಅದು ನಮಗಿನ್ನೂ ಅಷ್ಟೊಂದು ಇಲ್ಲಿ ಲೇಬರ್ಗೆ ಪರಿಣಿತ ಲೇಬರ್ ಬೇಕಲ್ಲ ಅದನ್ನು ಹತ್ತಿ ಹರಿಬೇಕಾದ್ರೆ.
ಹೌದೌದೌದೌದು.
ಹೀಗಾಗಿ
ಹ್ಞೂ.
ಯಾವ ಮೂಮೆಂಟ್ನಾಗ ಅದನ್ನು ಕಟ್ ಮಾಡ್ಬೇಕು ಅನ್ನೋದು ನಮಗಿನ್ನೂ ಗೊತ್ತಿಲ್ಲ ರೀ. ಈ ಕೆಂಪಾದ್ಮೇಲೆ ತಾನೇ ಚಾಲಿ ಅಡಿಕೆ ಆಗುತ್ತಲ್ಲ ಬಿಡು, ಇದೇ ರೀತಿ ಮರ.
ಹ್ಞೂ.
ಈ ಚಾಲಿ ಅಡಿಕೆನೂ ನಾವು ಸುಲಿದು ಮಾರಿದ್ರೆ 35,000 ರೂಪಾಯಿ ಕ್ವಿಂಟಲ್ ಹೋಗುತ್ತೆ ರೀ ಒಳಗಲ್ದ ಬೆಟ್ಟಿ.
ಇದನ್ನ ಮಾಡಿದ್ರೆ ಸುಲಿದು ಮಾರಿದ್ರೆ ಸರ್?
ಹ್ಞೂ, ಇದ್ರ ಸುಲಿದು ಒಳಗಲ್ದ ಬೆಟ್ಟಿ ಶಾಲಿ ಬೆಟ್ಟಿ ಅಡಿಕೆ ಮಾರಿದ್ರೆ 35,000 ರೂಪಾಯಿ ಹೋಗುತ್ತೆ ರೀ.
ಹ್ಞೂ ಹ್ಞೂ ಹ್ಞೂ. ಹಾಂ, ಬೆಟ್ಟ ಅಡಿಕೆ. ಹ್ಞೂ ಹ್ಞೂ ಹ್ಞೂ.
ಈಗ ನಾವು ಇದು 16,500ರಿಂದ 17,500, 18, ಈಗ 23ನೇ ಇಸ್ವಿಯಾಗ 21,000 ರೂಪಾಯಿ ತನಕ ಮಾರೀನಿ ರೀ ನಾನು.
ಇದೇ ಥರ ಮಾರಿದ್ರೆ ಸರ್? ಹಾಂ ಹಾಂ ಹಾಂ.
ಸ್ವಲ್ಪ ಈ 24ನೇ ಇಸ್ವಿಯಾಗ ಡೌನ್ ಆಗೈತೆ ರೇಟ್.
ಹ್ಞೂ ಹ್ಞೂ ಹ್ಞೂ.
ಯಾಕೋ ಏನೋ ನಮ್ಮ ಮಾರ್ಕೆಟ್ ನಮ್ಮ ಅದು ಹೋದಾಗ ಹಿಂಗಾಗೈತೇನೋ. ಹಿಂಗಾಗಿ ಹೋದ ವರ್ಷ ನಾನು 23ನೇ ಇಸ್ವಿಯಾಗ 2 ಲಕ್ಷ ರೂಪಾಯಿದ್ದು ಆಗೈತೆ ರೀ ಇದು.
Okay okay sir.
ಈಗ 21ನೇ ಇಸ್ವಿಯಾಗ 1,69,000 ಆಗೈತೆ ರೀ.
ಹ್ಞೂ ಹ್ಞೂ.
ಯಾಕಂದ್ರೆ ಗಿಡಗಳು ವರ್ಷ ಎಷ್ಟು ಇಟ್ಕೊಂತ ಹೋಗಿವಲ್ಲ ರೀ ನಾವು, ವರ್ಷ ಎಷ್ಟು ಗಿಡಗಳು ಫಲ ಹೆಚ್ಚಿಗೆ ಕೊಟ್ಕೊಂತ ಹೋಗ್ತಾವೆ ರೀ, ಹೆಚ್ಚಿಗೆ ದೊಡ್ಡವಾದಂಗೆಲ್ಲ ಈ ಥರ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಈಗ
ಎಷ್ಟನೇ ವರ್ಷಕ್ಕೆ ಫಲ ಕೊಡುತ್ತೆ ಸರ್ ನಮಗೆ?
6ಕ್ಕೆ ಚಾಲೂ ಆಗತ್ತೆ ರೀ, 7ನೇ ವರ್ಷಕ್ಕೆ ಲಾಭದಾಯಕ ಬೆಳೆ ಕೊಡುತ್ತೆ ರೀ, 8ನೇ ವರ್ಷಕ್ಕೆ ಇನ್ನೂ ಹೆಚ್ಚಿನ ಲಾಭ ಆಗತ್ತೆ ರೀ.
6ನೇ ವರ್ಷಕ್ಕೆ. ಹ್ಞೂ ಹ್ಞೂ. ಹ್ಞೂ ಹ್ಞೂ. ವರ್ಷದಿಂದ ವರ್ಷಕ್ಕೆ ನಮಗೆ.
ಹ್ಞೂ ರೀ. ತಳಗೆ ಹತ್ತಿ ಹರಿಯೋದಾಗಲ್ಲ ಅಷ್ಟತ್ರ ದೋಟಿ ತಗೊಂಡು ಯೂಸ್ ಮಾಡೋದಾಗಿಲ್ಲ ರೀ. ಅವು ಎಲ್ಲಿ ಹೋಗಲ್ಲ ಸಿಗ್ತಾವ್ರಿ, ನಾವು 2 ದಿನಕ್ಕೆ 3 ದಿನಕ್ಕೆ ಆರಿಸಿ ಕಲೆಕ್ಟ್ ಮಾಡಿ ಮಾರ್ತೀವಿ ರೀ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ 24ನೇ ಇಸ್ವಿದು ರೀ, ಈಗ ಇನ್ನೂ ಕೆಲವು ಗಿಡ ಅದಾವ್ರಿ ಒಳಗೆ ಆರಿಸಿ ತುಂಬಿಟ್ಟಿವಿ ರೀ.
ಹಾಂ ಹಾಂ ಹಾಂ.
ಅವನ್ನ ಒಣಗಿಸಿ ಕೊಟ್ಟರೆ ಈಗ ವರ್ಷದಾಗ ಒಂದು 3 ಸಲ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅವು 3 ವರ್ಷದ್ದು ಬೇರೀಸ್ ಮಾಡಿದ್ರೆ ಗೊತ್ತಾಕತ್ತೆ ರೀ ಈ 24ನೇ ಇಸ್ವಿಯಾಗ ಎಷ್ಟು ಆತು ಅನ್ನೋದು.
ಹ್ಞೂ ಹ್ಞೂ. ಅದೇ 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 ಸರ್.
ಈಗ 24ನೇ ಇಸ್ವಿಯಾಗ ಸ್ವಲ್ಪ ಕಡಿಮೆ ಆಗ್ಬೋದು ಅನ್ಸೈತೆ ರೀ.
ಹ್ಞೂ.
ಯಾಕಂದ್ರೆ ಮಳೆ ಸ್ವಲ್ಪ ಜೋರಾಗಿ ಬಂತ್ರಿ ಅಲ್ರಿ.
ಹ್ಞೂ ಹ್ಞೂ.
ಇದಕ್ಕೆ ಸಿಂಗಾರಿ ಆಳಿದಾಗ ಸಣ್ಣದು ನಮ್ಮ ಸೆಂಬೆ ಕಾಳು, ಉಳ್ಳಾಗಡ್ಡಿ ಕಾಳು, ಶೇಂಗಾ ಕಾಳು ಬೀಜ ಇರುತ್ತಲ್ಲ ರೀ, ಅಷ್ಟು ಅಡಿಕೆ ಇದ್ದಾಗ ದೊಡ್ಡ ಪ್ರಮಾಣದಾಗ ಮಳೆ ಬಿದ್ದರೆ ಅದು ಉದುರ್ತೈತೆ ರೀ.
ಹ್ಞೂ. ಉದುರ್ತದೆ. ಹ್ಞೂ.
ಹಂಗಾಗಿ ಸ್ವಲ್ಪ ಉದುರಿತು ರೀ ಇವಾಗ ಈ ವರ್ಷ.
ಹ್ಞೂ ಹ್ಞೂ.
ನಾನು ಈ ಥರ ಪ್ರಮೇಯ ನಾ ಅಡಿಕೆ ಬೆಳಿತಾಗಿದ್ದನ್ನು ನೋಡಿಲ್ಲ ರೀ.
ಹ್ಞೂ.
ಅಂಥ ದೊಡ್ಡ ಮಳೆ ಆಗಿಲ್ಲ ರೀ, ಹಂಗೆ ಉದುರಿದ್ದಿಲ್ಲ ರೀ.
ಅದೇ ಅದೇ.
ಈ ವರ್ಷ ಸ್ವಲ್ಪ ಉದುರಿದ್ದಕ್ಕೆ ನಾನು ಈ ವರ್ಷ 2 ಲಕ್ಷ ದಾಟುತ್ತೋ ಇಲ್ಲೋ ಅನ್ಸೈತೆ ರೀ ಅದು ಈ 24ನೇ ಇಸ್ವಿದು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
23ರಾಗ ಒಳ್ಳೆ ಚೆನ್ನಾಗಿ ಬಂದಿತ್ತು ರೀ ಪೀಕು.
ಹ್ಞೂ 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 ಹ್ಞೂ. ಈ ಅಡಿಕೆ ಜೊತೆ ಮತ್ತೆ ಹೊರಗಡೆ ಏನಾದ್ರು ಬೆಳ್ಕೊಂಡಿದ್ರೆ ಸರ್ ಅಡಿಕೆ ಬಿಟ್ಟು?
ಅಡಿಕೆ ಬಿಟ್ಟು ಅರಣ್ಯ ಗಿಡಗಳು ಬೆಳೆಸೀವಿ ರೀ.
ಅರಣ್ಯ ಗಿಡಗಳು.
ಸಿಲ್ವರ್ ಓಕ್ ಐತೆ ರೀ, ಶ್ರೀಗಂಧ ಐತೆ, ಆನಂತರ ಹ್ಞೂ
ಹಾಂ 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 ಹಾಂ. ಹಿಂಗೆ ಹೊರಗೆ ಈ ಸಿಲ್ವರ್ ಓಕೆಲ್ಲ ನಾವು ಈ ಕಡೆ ಹೊರಗಡೆ ಹಾಕೊಂಡಿದ್ರ ಸರ್ ನೀವು?
ಹ್ಞೂ ಇಲ್ಲೇ ನಡ್ಕನ ಇದಾವ್ರಿ ಅಲ್ಲಿ ಮುಂದೆ ನಡ್ಕ.
ಹಾಂ ಹಾಂ ಹಾಂ
ಈಗ ಸಿಲ್ವರ್ ಓಕ್ ಮಾತ್ರ ಇಲ್ಲಿ ಬೆಳಿಬಾರ್ದು, ಅದು ಅವಾಗ ನಮ್ಗೆ ಐಡಿಯಾ ಇದ್ದಿಲ್ಲಲ್ರಿ.
ಹಾಂ ಹಾಂ ಯಾಕೆ ಸರ್?
ಫಾರೆಸ್ಟ್ ಇಲಾಖೆಯವ್ರು ಹೇಳಿದ್ರು, ತಂದು ಹಾಕಿದ್ವಿ.
ಹಾಂ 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 ಮೇಲಕ್ಕೆ ರೀ,
ಅಷ್ಟು ಲಾಭದಾಯಕ ಅಲ್ರಿ ಅದು ಸಿಲ್ವರ್. ಈಗ ಮೊನ್ನೆ ನಾವು ಕಡ್ದು ಮಾರಿದ್ವಲ್ರಿ. ಇಲ್ಲಿ ತರ್ರಿ ಕೈ
ಇಲ್ಲಿ ಬರ್ ಬರ್ ಬರ್.
ಅಲ್ಲಿ ಈ ಕಡೆ ಬಂದ್ಬಿಡ್ರಿ. ಹಾಂ.
ಕೈ ತರ್ರಿ.
ಈಗ ನೀವೇನ್ ಮಾಡಿರಲ್ರಿ ಈ ಪ್ರಯೋಗ ಈ ನಮ್ಮ ಸುತ್ತಮುತ್ತ ಯಾರು ಮಾಡ್ಯಾರ?
ಹ್ಞೂ ಇನ್ನೂ ಯಾರೂ ಮಾಡಿಲ್ಲ ರೀ ಅದನ್ನು.
ಮಾಡಿಲ್ಲ, ನೀವೇ ಫಸ್ಟ್.
ಹ್ಞೂ
ಈಗ ಕೆಲವರು ಸಸಿ ಕೊಡ್ರಿ ಅಂತ ಕೇಳಕ್ಕೆ ಬಂದಿರಿ ನಮಗೆ.
ಹ್ಞೂ
ಇಲ್ಲ ರೀ, ನಾನು ಸಸಿ ಕೊಟ್ರೆ ನೀವು ಹೋಗಿ ಬಿಸಿಲಾಗ ಹಚ್ಚಿ ಬಿಡ್ತೀರಿ,
ಹ್ಞೂ
ಹೌದು
ಹಿಂದೆಗಡೆ ನಮ್ಗೆ ಚಲೋ ಸಸಿ ಕೊಟ್ಟಿಲ್ಲ, ಎಂಥವು ಕೊಟ್ಟಾರ ಏನಂತೇಳಿ ನಮ್ಗೆ ಇದು ಮಾಡ್ತಾರೆ.
ಆಮೇಲೆ ವೀರನ್ಗೌಡ್ರು ಕೊಟ್ಟರು ಬೆಳಿಲಿಲ್ಲ. <laughs>
ಹೌದು ಹೌದು.
ನೀವು ಈ ರೀತಿ ಸೃಷ್ಟಿ ನಿರ್ಮಾಣ ಮಾಡ್ಕೋಬೇಕು.
ಹಾಂ
ಹ್ಞೂ
ಅರೆ ನೆರಳು ಅರೆ ಬಿಸಿಲು ಬೀಳಂಗೆ ಮಾಡ್ಕೊಂಡ್ರೆ ನಿಮ್ಗೆ ಅಡಿಕೆ ಬೆಳೆಯಕ್ಕೆ ಸಾಧ್ಯ ಐತೆ.
ಹಾಂ ಹೌದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಸಲುವಾಗಿ ನಾವು ಸಸಿ ಕೊಡಂಗಿಲ್ಲ ರೀ ಅಂತ ಹೇಳಿದ್ದೀನಿ ರೀ.
ಹಾಂ ಹಾಂ
ಅಂತೂ ಈ ಭಾಗದಾಗ ಫಸ್ಟ್ ನೀವೇ ಮಾಡಿದ್ದು.
ನೀವು ಮೊದಲು ಹ್ಞೂ ರೀ, ಈಗ 10 ವರ್ಷದಿಂದ ಮಾರ್ತಾ ಇದ್ವಲ್ಲ ರೀ ಅಡಿಕೆ ನಾವು.
ಹೌದು
ಈ ಸಿಲ್ವರ್ ಓಕ್ ಯಾಕೆ ಬೆಳಿಬಾರ್ದಂತ ಸರ್?
ಸಿಲ್ವರ್ ಓಕ್ ಮೊನ್ನೆ ಕಡಿದು ಮಾರಿದ್ವಿ ರೀ ನಾವು.
ಹಾಂ.
ಅವ್ರು ತಗೊಳೋರು ಏನು ಮಾಡ್ತಾರೆ ರೀ, ನಮ್ಮ ಹತ್ರ 3,500 ರೂಪಾಯಿ ಟನ್ ತೂಕ ಲೆಕ್ಕ ತಗೊಂತಾರೆ ರೀ.
ಹ್ಞೂ ಹಾಂ
ತಾವು ಅದನ್ನು ಗನ್ ಫುಟ್ ಲೆಕ್ಕ ಮಾರ್ತಾರೆ. ಹಿಂಗಾಗಿ ಅವ್ರಿಗೆ ಲಾಭ ರೀ ಅದು. ಗನ್ ಫುಟ್ ಲೆಕ್ಕ ನಮ್ಮ ಹತ್ರ ಖರೀದಿ ಮಾಡಂಗಿಲ್ಲ.
ಹ್ಞೂ ಹ್ಞೂ ಹಾಂ
ನಾಲ್ಕು ಕಡೆಗೊಂದು ನಾಲ್ಕು ಕಡೆಗೊಂದು ತುಂಡು ಹಾಕ್ತಾರೆ, ಅವನ್ನ ತುಂಡು ಹಾಕಿ ಒಯ್ತಾರೆ ರೀ.
ಹಾಂ ಹಾಂ
ಹಿಂಗಾಗಿ ಅವ್ರಿಗೆ ಫ್ಯಾಕ್ಟ್ರಿ ರೇಟಿಗೆ ಹೆಚ್ಚಿಗೆ ಮಾರ್ತಾರೆ ಆ ರೀತಿ ಗನ್ ಫುಟ್ಟಿಗೆ.
ಹ್ಞೂ ಹ್ಞೂ
ಫ್ಯಾಕ್ಟ್ರಿಗೆ ನಮ್ಗೆ ಕಾಂಟ್ಯಾಕ್ಟ್ ಇರಲ್ಲ ರೀ. ಅವ್ರು ಫ್ಯಾಕ್ಟ್ರಿ ತಮ್ಮ ಒಬ್ಬರು ಇದರ್ಲಿಂದನೇ ತೊಗೊಂತಾರೆ ಅವರು, ಏಜೆಂಟ್ರ ಮೂಲಕ.
ಹ್ಞೂ
ಏಜೆಂಟ್ರ ಮೂಲಕ ತಗೊಂತಾರೆ,
ಅವ್ರು ಏಜೆಂಟ್ರು ಬಂದು ನಮ್ಮ ತಲೆ ಗನ್ ಫುಟ್ ಗಟ್ಟಲೆ ಖರೀದಿ ಮಾಡಲ್ಲ ರೀ, ತೂಕದ ಮೇಲೆ ಖರೀದಿ.
ಗಿಡ ಪೂರ್ತಿ ತಗೊಂಡ್ಬಿಡ್ತಾರೆ ತೂಕ. ಹಾಂ
ಹಿಂಗಾಗಿ ಅದು 9 ವರ್ಷ ಬೆಳೆಸಿದ್ರು ಕೂಡ ಅದು 7-8 ವರ್ಷ ಬೆಳೆಸಿದ ಮೇಲೆ ಮೆಚುರಿಟಿ ಆಗುತ್ತೆ ಅದು. 9 ವರ್ಷ ಬೆಳೆಸಿದ್ರು ಕೂಡ ನಮ್ಗೆ ಒಂದು ಮರಕ್ಕೆ 3 ಲಾರಿ ಹೋದವ್ರು ನಮ್ಗೆ ಸಿಲ್ವರ್ ಗಿಡಗಳು.
ಹಾಂ
3 ಲಾರಿ ಲೋಡು ಕಲಿಸಿದ್ರು ಇಲ್ಲಿ ಎಷ್ಟು ಗಿಡ ಹೋಗ್ಯಾವ ಅನ್ನೋದು ಅವಕ್ಕೆ ಅವಕ್ಕೆ ಭಾಗಾಕಾರ ಮಾಡಿ ಯಾವರೇಜ್ ಕಂಡು ಹಿಡಿದ್ರೆ ಸರಾಸರಿ 750 ರೂಪಾಯಿ ಬಿತ್ತರಿ ಒಂದು ಗಿಡಕ್ಕೆ. 8-9 ವರ್ಷ ಬೆಳೆಸಿ ಒಂದು ಮರಕ್ಕೆ 750 ರೂಪಾಯಿ ಮಾರ್ಕೊಳ್ಳೋದು ದೊಡ್ಡ ಲಾಭ ಅಲ್ಲ ರೈತರಿಗೆ.
ಹೌದು
ಅದ್ರ ಸಲುವಾಗಿ ನಾವು ಅದನ್ನ ದಯವಿಟ್ಟು ಯಾರಿಗೂ ಸಿಲ್ವರ್ ಗಿಡ ನಮ್ಮ ಈ ನಿಮ್ಮ ವಾಹಿನಿ ಮೂಲಕ ನಾವು ರೈತರಿಗೆ ಸುಧಾನು ಸಿಲ್ವರ್ ಓಕ್ ಬೆಳೆಸ್ಬೇಡ್ರಿ ಅಂತ ಹೇಳ್ತೀನಿ ರೀ.
ಹ್ಞೂ ಹ್ಞೂ
ಸಿಲ್ವರ್ ಓಕ್ ಬದಲು ನೀವು ಮಹಾಗನಿ ಬೆಳೆಸ್ರಿ, ಈ ಹೆಬ್ಬೇವು ಬೆಳೆಸ್ರಿ, ಈ ತೆಂಗಿನ ಗಿಡ ಬೆಳೆಸ್ರಿ. ಬೇಕಾದಂಗೆ ಈ ತೆಂಗು ಬಡತನ ಹಿಂಗು ಅಂತ ಹೇಳುತ್ತೆ. ಈಗ ಒಂದು ವೇಳೆ ನಾವು ಕಾಯಿಲೆ ಬಂದು ದವಾಖಾನೆಗೆ ಹೋದ್ರೆ ಮೊದಲು ಡಾಕ್ಟ್ರ್ ಎಳ್ನೀರು ಕುಡೀರಪ್ಪ ಅಂತ ಹೇಳ್ತಾರೆ.
ಹೌದು
ಪರಿಶುದ್ಧವಾದ ನೀರು ಸಿಗೋದದೇ.
ಹೌದೌದೌದು,
ನಾವು ದೇವ್ರಿಗೆ ಕಾಯಿ ಅದಕ್ಕೆ ಹೊಡಿತೀವಿ ರೀ. ಯಾರೂ ಮುಟ್ಲಾರ್ದಂಥ ಜಲ, ಯಾರೂ ಮುಟ್ಲಾರ್ದಂಥ ಪ್ರಸಾದ ಅದು ಕೊಬ್ಬರಿ.
ಪವಿತ್ರ ಜಲ.
ಅದನ್ನು ನಿನಗೆ ಅರ್ಪಣೆ ಮಾಡಿ ನೋಡಂತ ಕಾಯಿ ಹೊಡೆಯೋದು ದೇವ್ರು ಅದ್ರ ಸಲುವಾಗಿ ಮಾಡ್ಯಾನ ರೀ ಅದು ತೆಂಗು.
ಹ್ಞೂ ಹಾಂ ಹಾಂ
ಅದು ಎಂಥ ಕೆಟ್ಟ ನೀರು ಆದರೂ ಆಗಲಿ, ಎಂಥ ನೀರಿನಾಗ ಬೆಳೆದ್ರು ಕೂಡ ಅದು ಮೇಲೆ ಯಾರು ಮುಟ್ಲಾರ್ದಂಗೆ ಬೆಳೆದಿರುತ್ತೆ ನೋಡಿರಿ.
ಹೌದು.
ಹೌದೌದು.
ಅಗದಿ ಮಡಿ ಉಡಿ ಅಂತೀವಲ್ಲ, ಆ ರೀತಿ ಪರಿಶುದ್ಧವಾದದ್ದು ಅದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅದ್ರಂಗೆ ಅಂಥ ಪರಿಶುದ್ಧವಾದ ನೀರು ಕುಡಿದ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತಂತ ಡಾಕ್ಟ್ರ್ ಮೊದಲು ಎಳ್ನೀರು ಕೊಡ್ತಾನೆ.
ಹಾಂ ಹಾಂ ಹಾಂ
ಅದ್ರಂಗೆ ನೀವು ಸಿಲ್ವರ್ ಓಕ್ ಬಳಸೋ ಬದಲು ತೆಂಗಿನ ಗಿಡ ಬೆಳೀರಿ ಅಂತ ಹೇಳ್ತೀನಿ ರೀ ನಾ ರೈತರಿಗೆ.
ಹಾಂ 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 ಹಾಂ.
ಈಗ ಸಾಗವಾನಿ ಗಿಡನೂ ಅದಾವೆ ರೀ.
ಸಾಗುವಾನಿ ಗಿಡ.
ಹ್ಞೂ ರೀ, ಸಾಗವಾನಿನೂ 36 ವರ್ಷದ ಅದಾವೆ ರೀ.
ಹಾಂ ಹಾಂ. ಹ್ಞೂ ಹ್ಞೂ.
ಅವು ಒಂದೊಂದು ಮರ ಅದು ಗರ್ತಿನ ಮೇಲೆ ರೀ, ಸುತ್ತಳತೆ ಹೆಂಗೆ ಹೆಂಗೆ ಇರುತ್ತೆ ಹಂಗೆ ಹಂಗೆ ರೀ.
ಹಾಂ ಹಾಂ ಹಾಂ. ಕೂತ್ಕೊಳ್ಳಿ ಸರ್. ಹ್ಞೂ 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 ಹ್ಞೂ.
ಸರ್ಕಾರದಿಂದ ಬಂದಂಥ ಸಬ್ಸಿಡಿಗಳ್ನ ಸರಿಯಾಗಿ ಅಲಾಟ್ಮೆಂಟ್ ಮಾಡ್ಬೇಕು ಅವರು.
ಹಾಂ, ಸಬ್ಸಿಡಿಗಳನ್ನು. ಹ್ಞೂ
ಸುಮ್ಮನೆ ಕೊಟ್ಟಿವಿ ಅಂತೇಳಿ ಬುಕ್ದಾಗ ಬರೆದು ಮಾಡ್ಕೊಂಡು ಈಗ 10 ಎಕರೆ ಕೊಟ್ಟಿವಿ ಅಂತೇಳಿ ಅದ್ರ ಮುಂದೆ 1 ಎಕರೆ ಕೊಟ್ಟಿವಿ ಅಂತೇಳಿ ಅದ್ರ ಮುಂದೆ ಹಿಂದೆ 11 ಬರೆದು 10 ಎಕರೆ ದುಡ್ಡನ್ನು ಎತ್ತಿ ಪೋಲು ಮಾಡೋ ಜನಾಂಗನೂ ಇರ್ತೈತೆ ರೀ ಆ ರೀತಿ.
ಹ್ಞೂ ಹ್ಞೂ ಹ್ಞೂ.